ಏನಕ್ಕೆ ಹೋಯ್ತಿದ್ದೀರಾ ಈಗ ನೀವು?
ತಾಯಿ
ಹುಲ್ಲು ಅಲ್ಲ, ನೀವು ತೊಂಬತ್ತೆರಡು ವರ್ಷ, ನೀವು ಯಾಕೆ ಹುಲ್ಲು ತರಬೇಕು?
ಎಲ್ಲ ಎಲ್ಲನೂ ಮಾಡ್ತಾರೆ ಅವ್ರು ಬಿಡಿ. ಇಷ್ಟ ಬಟ್ಟೆನೂ ತುಳಿತಾರೆ, ಎಲ್ಲ ಮಾಡ್ತಾರೆ.
ಹಾಂ
ನಾಲ್ಕು ಗರಿ ಕೊಡ್ತೀನಲ್ಲ, ಪಾಠ ಮಾಡ್ಕೊಂಡಿದ್ದೀನಿ ನಾನು.
ಹಾಂ ಯಾರು ಕೇಳ್ತಾರೆ ಹಸುಗಳು?
ಹ್ಞೂ,
ಹಸುಗಳಿಗೆ ಬೇರೆಯವ್ರು ಅವರಲ್ಲ ತಂದಾಕಕ್ಕೆ
ಆಗ್ತಾರೆ ನಿಧಾನ.
ನಿಧಾನ ಅಂತ. ಮನೆಯವರೆಲ್ಲ ಸೇರ್ಕೊಂಡು ವ್ಯವಸಾಯ ಮಾಡ್ತಾ ಇದ್ದೀರಾ, ಕೃಷಿ ಮಾಡ್ತಾ ಇದ್ದೀರಾ.
ಹೌದು, ಈ ಒಬ್ಬರಿಲ್ದವ್ರು ಆಗಲ್ಲ ಇಲ್ಲಿ.
ಹಾಂ ಹಾಂ
ಆಳು ಲೇಬರ್ಗೆಲ್ಲ ಅಡುಗೆ ಮಾಡ್ಕೊಡೋದು ಆಯ್ತಾ, ಆಮೇಲೆ ಆಳುಗಳ ಜೊತೆ ಇವ್ರು ಸೇರ್ಕೋತಾರೆ. ಈ ನಾಡ್ದು ನಾಡ್ದು ಇಷ್ಟೊತ್ತು ಬನ್ನಿ ಲೇಡೀಸ್ ಜೊತೆ ಇರ್ತಾರೆ.
ಹೌದು ನೋಡಿ, ಅವರು ನಿಮ್ಮ ಧರ್ಮಪತ್ನಿಯವರು, ಇವರು ನಿಮ್ಮ ತಾಯಿಯವರು.
ಹೌದು, ನಮ್ಮ ತಾಯಿ ತೊಂಬತ್ತೆರಡು ವರ್ಷ ಅವ್ರಿಗೆ.
ತೊಂಬತ್ತೆರಡು ವರ್ಷ, ಇನ್ನೂ ಹುಲ್ ಕಟ್ ಮಾಡಕ್ಕೆ ಹೋಗ್ತಾರೆ ನೋಡಿ ಹಸುಗಳಿಗೆ.
ಹೌದು, ಹುಲ್ ಕಟ್ ಮಾಡೋದು ಒಂದೇ ಅಲ್ಲ ಬಿಡಿ, ಎಲ್ಲನೂ ಮಾಡ್ತಾರೆ ಅವರು.
ಹಸುಗಳ ಹುಲ್ ಕೇಳ್ತಾವಂತೆ.
ಹ್ಞೂ ಹ್ಞೂ ಹೌದು, ಬೆಕ್ಕು ಅಷ್ಟೇ.
ಹ್ಞೂ ಹೌದು, ಅವ್ರ ಪ್ರೀತಿ ನೋಡಿ.
ಇದು ಇದು ಹ್ಞೂ ಕೆಮಿಕಲ್ ಬೇಸ್ ಆದರೆ ಚೆನ್ನಾಗಿರಲ್ಲ.
ಹ್ಞೂ ಸರ್, ನೀವು
ನಮಗೇನು ಬಂದಷ್ಟೇ ಬರಲಿ, ನಾವೇನು ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ಏನಿಲ್ಲ.
ಕೆಮಿಕಲ್ ಬಿಟ್ಟು ಎಷ್ಟು ವರ್ಷ ಆಯಿತು ಸರ್?
ಹದಿನೈದು ವರ್ಷ ಆಯಿತು ಹೇಳಿದ್ನಲ್ಲ, ಹದಿನೈದು ವರ್ಷ ಆಗೋಯ್ತು.
ಹದಿನೈದು ವರ್ಷ. ಅಲ್ಲ, ಅದಕ್ಕೂ ಮುಂಚೆ ಕೆಮಿಕಲ್ ಮಾಡ್ತಿದ್ರಿ ಅಲ್ವಾ?
ಅದಕ್ಕೆ ಮೊದಲು ಮಾಡ್ತಿದ್ದೋ, ಕಬ್ಬು ಬೆಳೀತಿದ್ದೋ ಇಲ್ಲೆಲ್ಲ ಫುಲ್ ಕಬ್ಬು.
ಹಾಂ, ಕಬ್ಬು.
ನಾನು ಎಲ್ ಐ ಸಿ ಏಜೆಂಟು, ಮನೆಯಲ್ಲೇ ಇರ್ತಿರ್ಲಿಲ್ಲ.
ಹಾಂ ಹಾಂ
ಹಿಂಗೆ ಲೇಬರ್ಗೆ ಹೇಳ್ಬಿಟ್ಟು ಹೋಗೋ ಅಂದರೆ ಇದನ್ನು ಏನು ಮಾಡ್ತೀವಿ ಅಂದರೆ ಬೆಳೆ ಮಾಡೋದು, ಒಂದು ತಂದು ಹಾಕೋದು, ಬಾಳೆ ಬಾಳೆ ಮಾರೋದು, ಇನ್ನೊಂದೇನೋ ತಂದು ಹಾಕೋದು, ಈ ಥರ ಮಾಡ್ಕೊಂಡು ನಾವು ಮಾಡಿದ್ದೀವಿ ಹೊರತು.
ಹ್ಞೂ ಹೌದು. ನೀವು ಈ ತೋಟ ಬೆಳೆಸೋದಕ್ಕೆ ಬಾಳೆ ಕಾರಣ.
ಹೌದು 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 ಇನ್ಕಮ್ ಇದಕ್ಕಾಗಿದೆ.
ಬಾಳೆ ಸ್ಟಾರ್ಟ್ ಮಾಡಿ ಅದಾದ ನಂತರ ಅದರಿಂದ ಬಂದ ಇನ್ಕಮ್ನಲ್ಲಿ ಎಲ್ಲ ತಂದು ತಂದು ಹಾಕಿದ್ದೀರಾ.
ಹೌದು ಹೌದು, ಬರೀ ಬಾಳೆ ಒಂದೇ ಅಲ್ಲ, ತರಕಾರಿ ಮಾಡ್ತಿದ್ದೋ, ಟೊಮೊಟೊ ಟೊಮೊಟೊದು ಹದಿನೈದು ಲಕ್ಷ ಆಯಿತು ಎರಡು ಸಾವಿರದ ಹದಿನಾರನೇ ಇಸ್ವಿನಲ್ಲಿ.
ಹೋ ಹ್ಞೂ ಹ್ಞೂ ಸರ್ ನಮಸ್ತೆ.
ನಮಸ್ತೆ,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ರಾಮಣ್ಣ ಅಂತ ಅಂದ್ಬಿಟ್ಟು, ವಡ್ಡರಗುಡಿ ಗ್ರಾಮ, ಅಕ್ಕಿಹೆಬ್ಬಾಳು ಹೋಬಳಿ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಬೇಸಿಕಲಿ ನಾನು ಎಲ್ ಐ ಸಿ ಏಜೆಂಟು, ಆದರೆ ಅದನ್ನು ಸ್ಟಾಪ್ ಮಾಡಿ ನಾನು ಜಮೀನನ್ನ ಇಂಪ್ರೂವ್ ಮಾಡಲಿಕ್ಕೆ ಅಂತ ಬಂದೆ. ಹದಿನೈದು ವರ್ಷದಿಂದ ನಾನು ಸಾವಯವ ಕೃಷಿ ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕೆ ಸವಲತ್ತು ಏನೇನು ಇದು ಮಾಡ್ತೀವಿ ಅಂತ ಅಂದರೆ ಬಯೋಡೈಜೆಸ್ಟರ್ ಮಾಡಿಸಿದ್ದೀನಿ. ಅಂದರೆ ರಸಸಾರ ಘಟಕ ಸುಮಾರು ಒಂದು ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿಬಿಟ್ಟು ಅಲ್ಲಿ ರಸಸಾರ ಘಟಕ ಮಾಡಿದ್ದೀನಿ. ಅದ್ರ ಮೇಲೆ ಅದಾದಮೇಲೆ ಎರೆಹುಳು ಗೊಬ್ಬರದ ಘಟಕ ಇದೆ. ಮತ್ತು ಜೀವಾಮೃತ ಮಾಡ್ತೀವಿ, ದಶಪರ್ಣಿಕ ಮಾಡ್ತೀವಿ, ಆಮೇಲೆ ಇದು ಡಿಕಂಪೋಸ್ ಡಿಕಂಪೋಸ್ ಅದನ್ನು ಮಾಡ್ತೀವಿ. ಆಮೇಲೆ ಎ ಎಮ್ ಸಿ ಅಂತ ಬರುತ್ತೆ, ಆರ್ಕಾ ಮೈಕ್ರೋ ಕಾನ್ಸಿಷಿ ಅಂತ, ಅದನ್ನು ನಮ್ಮ ಜಮೀನಿಗೆ ಯೂಸ್ ಮಾಡ್ತೀವಿ, ಇನ್ನೇನು ಯೂಸ್ ಮಾಡಲ್ಲ. ಏನಾದರೂ ಕೀಟ ಕೀಟಗಳು ಅದು ಇದು ಬಂತು ಅಂತ ಅಂದರೆ ನಾವು ದಶಪರ್ಣಿಕನ ಯೂಸ್ ಮಾಡ್ತೀವಿ ಅಷ್ಟೇ.
ದಶಪರ್ಣಿಕ ಅಂದ್ರೆ ಏನು ಸರ್, ಹೆಂಗೆ ಮಾಡೋದು?
ದಶಪರ್ಣಿಕ ಅಂತ ಅಂದರೆ ಹತ್ತು ಥರದ ಸೊಪ್ಪುಗಳು ಯಾವ್ಯಾವುದು ಅಂದರೆ ಹೊಂಗೆ ಸೊಪ್ಪು, ಬೇವಿನ ಸೊಪ್ಪು, ಲಕ್ಕಿ ಸೊಪ್ಪು, ಕಕ್ಕೆ ಸೊಪ್ಪು, ಎಕ್ಕದ ಸೊಪ್ಪು, ಪಾರ್ಥೇನಿಯಮು, ಭೂತಾಳೆ, ಕಣಗಲ್ ಸೊಪ್ಪು, ಸೀತಾಫಲ ಸೊಪ್ಪು, ಇಷ್ಟನ್ನು ನಾವು ಗೆಜ್ಜಿಬಿಟ್ಟು ಚೆನ್ನಾಗಿ ಒಂದು ಐದೈದು ಕೆ ಜಿ ಅಷ್ಟು ಹಾಕ್ಬಿಟ್ಟು ಗೆಜ್ಜಿಬಿಟ್ಟು ಒಂದು ಡ್ರಮ್ಗೆ ಹಾಕ್ತೀವಿ. ಜೊತೆಗೆ ಒಂದು ಐದು ಕೆ ಜಿ ಹಸಿ ಮೆಣಸಿನ್ಕಾಯಿನ ಚೆನ್ನಾಗಿ ಗೆಜ್ಜಿಬಿಟ್ಟು, ಅಂದರೆ ಮಿಕ್ಸಿಲಲ್ಲ, ಕೈಲೇ ಗೆಜ್ಜಿಬಿಟ್ಟು ನಾವು ಆ ಡ್ರಮ್ಗೆ ಹಾಕ್ತೀವಿ.
ಹ್ಞೂ ಹ್ಞೂ
ಜೊತೆಗೆ ಎರಡು ಕೆ ಜಿ ನಾಟಿ ಬೆಳ್ಳುಳ್ಳಿನೂ ಕೂಡ ಗೆಜ್ಜಿಬಿಟ್ಟು ಆ ಡ್ರಮ್ಗೆ ಹಾಕ್ತೀವಿ. ಒಂದು ಕೆ ಜಿ ಹೊಗೆ ಸೊಪ್ಪನ್ನ ಐದು ಲೀಟ್ರ್ ನೀರಲ್ಲಿ ಚೆನ್ನಾಗಿ ಒಂದು ಎರಡು ಮೂರು ಗಂಟೆ ಕುದಿಸ್ಬಿಟ್ಟು ಆ ಡ್ರಮ್ಗೆ ಹಾಕ್ಬಿಟ್ಟು ಕು ತಿರುಗಿಸ್ಬಿಟ್ಟು ಇಟ್ಬಿಡ್ತೀವಿ. ನಲವತ್ತೈದು ದಿವಸ ಆಗೋತ್ತಿಗೆ ಅದು ಒಳ್ಳೆ ಕಳತಿ ನೀರೆಲ್ಲ ಬಿಟ್ಟಿರುತ್ತೆ. ಅದನ್ನು ಒಂದು ಕ್ಯಾನ್ಗೆ ಒಂದು ಲೀಟ್ರು ದಶಪರ್ಣಿಕ ಹಾಕ್ಕೊಂಡು ಸ್ಪ್ರೇ ಮಾಡಿದ್ರೆ ಅದು ಕೀಟನಾಶಕಗಳು ಸಾಯ್ತವೆ, ಹೊಡಿತಾ ಇರುವಾಗಲೇ ಸತ್ತೋಗ್ತವೆ. ಆಮೇಲೆ ಗ್ರೋತ್ ಪ್ರಮೋಟರು ಹೌದು, ಗಿಡ ಚೆನ್ನಾಗಿ ದಪ್ಪನೂ ಆಗುತ್ತೆ, ರೋಗ ನಿರೋಧಕ ಶಕ್ತಿಯೂ ಇದೆ. ಹೀಗೆ ಅದನ್ನು ಮಾಡ್ತೀವಿ.
ಹಾಂ ಸರ್.
ಹೀಗೆ ಮತ್ತು ನಮ್ಮ ತೋಟದಲ್ಲಿ ಸುಮಾರು ನಲವತ್ತು ಬಗೆಯ ಬೆಳೆಗಳಿದೆ.
ಹ್ಞೂ ಓಕೆ.
ಮೊದಲನೇದು ತೇಗದ ಮರಗಳು,
ಹಾಂ,
ತೇಗದ ಮರಗಳಿದೆ, ಕಾಡು ಬೆಳೆ, ಕಾಡು ಕೃಷಿ ಇದು. ಇದಾದಮೇಲೆ ಸಮ್ ಹೌದು,
ಇದು ನಿಮ್ಮ ತೋಟದ ಎಂಟ್ರೆನ್ಸ್ ಅಲ್ವಾ? ಎಂಟ್ರೆನ್ಸಲ್ಲೇ ಕಾಡು ಮರಗಳು ಹಾಕೊಳ್ಳೋದಕ್ಕೆ ಕಾರಣ?
ಕಾರಣ ಅಂದರೆ ಇದು ಮ ತೇಗದ ಮರ ಕದ್ದು ಕಳ್ತನ ಮಾಡ್ತಾರೆ ದೂರದಲ್ಲಿದ್ದರೆ. ಇದು ಮನೆ ಬಾಗಿಲು ನೋಡ್ಕೊಳ್ಬೋದು, ಮನೆ ಬಾ ಮನೆಯೇ ನಮ್ಮದಿದು.
ಹಾಂ, ಇಲ್ಲಿದೆ ಮನೆ, ಹಂಗಾಗಿ ಇಲ್ಲಿ ನೋಡ್ಬೋದು.
ಹೌದು, ನೋಡ್ಕೊಳ್ಬೋದು ಅಂತ.
ಸರ್, ಇದನ್ನು ಕದೀತಾರ ಸರ್ ಕಳ್ಳರು?
ಇಲ್ಲ ಇಲ್ಲ, ಇಲ್ಲಿಗೆ ಬರಲ್ಲ, ಇಲ್ಲಿಗೇನು ಬ ಹಾಂ
ಹಾಂ, ಅಲ್ಲ, ಗಂಧದ ಮರ ಏನೋ ಕದೀತಾರೆ, ಈ ಮರನೂ ಕದೀತಾರಾ?
ಅಯ್ಯೋ ಯಾಕೆ ದೂರದಲ್ಲಿದ್ದರೆ ಇವು ಇರಲ್ಲ. ಇವೇನು ಕಡಿಮೆ ಬರ್ತಾವ ಬಲೆ ಮರ.
ಹಾಂ ಹಾಂ. ಇದೆಷ್ಟು ವರ್ಷದ ಮರಗಳು?
ಇದು ಮೂವತ್ತೈದು ಮೂವತ್ತಾರು ವರ್ಷ ಆಗಿದೆ.
ಮೂವತ್ತೈದು ಮೂವತ್ತಾರು.
ಹ್ಞೂ ಹ್ಞೂ
ಓಕೆ. ಅಂದರೆ ನಿಮಗೆ ಈಗ ಇದರ ಪ್ರೈಸ್ ಏನು ಮಾರ್ಕೆಟಲ್ಲಿ ಏನಿದೆ ಬೆಲೆ ಇದಕ್ಕೆ?
ಇದು ಚೆನ್ನಾಗಿ ದಪ್ಪ ದಪ್ಪ ಮರ ಇರೋದು ಒಂದು ಸ್ಕ್ವೇರ್ ಫೀಟು ಏಳು ಸಾವಿರ ಎಂಟು ಸಾವಿರಕ್ಕೆ ಹೋಗುತ್ತೆ ಫಸ್ಟ್ ಕ್ವಾಲಿಟಿ.
ಒಂದು ಸ್ಕ್ವೇರ್ ಫೀಟು.
ಒಂದು ಸ್ಕ್ವೇರ್ ಫೀಟು ಅಂದರೆ ಒಂದಡಿ ಅಗಲ, ಒಂದು ಇಂಚು ದಪ್ಪ, ಹನ್ನೆರಡು ಅಡಿ ಉದ್ದಕ್ಕೆ ಅಷ್ಟಕ್ಕೆ ಹೋಗುತ್ತೆ.
ಹಾಂ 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 ಹಾಂ
ಜೊತೆಗೆ ನಾವು ಇಲ್ಲಿ ತರಾವರಿ ಬೆಳೆಗಳನ್ನ ಮಾಡಿದ್ದೀವಿ, ಹಣ್ಣಿನ ಗಿಡಗಳು ತುಂಬ ಮಾಡಿದ್ದೀವಿ. ಮೂ ಎರಡು ಸಾವಿರ ಅಡಿಕೆ ಗಿಡ ಇದೆ, ಅದಕ್ಕೂ ಜಾಸ್ತಿನೇ, ಇನ್ನೂರೈವತ್ತಕ್ಕೂ ಜಾಸ್ತಿ ತೆಂಗಿದೆ.
ಹಾಂ. ಓಕೆ. ಹಾಂ ಹಾಂ.
ಮತ್ತು ಮೆಕಡಮಿ ಅಂದ್ಬಿಟ್ಟು ಇದು ಆಸ್ಟ್ರೇಲಿಯನ್ ಫ್ರೂಟ್, ಡ್ರೈ ಫ್ರೂಟ್ ಇದು, ಇದನ್ನು ಹಾಕಿದ್ದೀವಿ.
ಡ್ರೈ ಫ್ರೂಟ್ ಹೌದು.
ಬೆಟ್ಟದ ಇದು ಮೂವತ್ತ ನಾಲ್ಕಿದೆ, ಇನ್ನೂರ ಇಪ್ಪತ್ತು ರೂಪಾಯಿ ಆಗ ಕಾ ಪ್ರೈಮ್ ಕಾಸ್ಟ್.
ಎಷ್ಟು ಹಾಕಿದ್ದೀರಾ ಸರ್ ಮೆಕೊಡೋಮಿಯಾ? ಒಂದೊಂದು ಗಿಡ ಎಷ್ಟು?
ಅಲ್ಲಿ ಜಮೀನು ಇದ್ರ ಹತ್ರ ಫಾರಮಲ್ಲಿ ತಂದಿದ್ದು.
ಹಾಂ ಹಾಂ
ಅದನ್ನು ಎಲ್ಲಿ ತಂದು ಅಂತ ಅಂದರೆ ಶಿವಮೊಗ್ಗದಿಂದ ಆಚೆ ಗಾಜನೂರು ಅಂತ ಬರುತ್ತೆ, ಅಲ್ಲಿ ವರಸಿರಿ ಫಾರಮ್ನಲ್ಲಿ ತೊಗೊಂಡು ಬಂದ.
ಹಾಂ.
ಏ ಇದು ಮೂರು ತಿಂಗಳದು, ಮೂರು ತಿಂಗಳದ್ದು ಇದು.
ಎಷ್ಟು ವರ್ಷದ ಈಗ ಈ ಗಿಡ ನೆಟ್ಟು ಎಷ್ಟು ವರ್ಷ ಆಯಿತು?
ಹೋದ ವರ್ಷದ್ದು ಅಲ್ಲಿದೆ.
ಮೂರು ತಿಂಗಳು. ಹಾಂ ಹಾಂ.
ಆಮೇಲೆ ಬೆಟ್ಟದಲ್ಲಿ ಇದೆ, ಒಂದು ಐದಾರು ಗಿಡ ಇದೆ ಬೆಟ್ಟದಲ್ಲಿ.
ಹ್ಞೂ. ಓಕೆ.
ಹಲಸಿದೆ, ಹಲಸಿನ ಮರಗಳು ಒಂದು ಐದಾರು ಇದೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದು ಚಾಕ್ಲೇಟ್ ಗಿಡ ಇದಿದೆ, ಕೊಕ್ಕೋ ಇದೆ.
ಕೋಕೋ ಈಗ ಇನ್ನೂ ಪ್ಲಾಂಟೇಶನ್ ಮಾಡಿಲ್ಲ, ಪ್ಲಾಂಟೇಶನ್ ಮಾಡೋಕ್ಕೆ ಇಟ್ಟಿದ್ದೀರಾ?
ಎಲ್ಲ ಮಾಡಿದ್ದೀವಿ, ಮಾಡಿಬಿಟ್ಟು ಎಕ್ಸಸ್ ಆಗಿ ಇಟ್ಟಿದ್ದೀವಿ, ಬೇರೆ ಕಡೆ ನೆಡ್ತೀವಿ.
ಎಷ್ಟು ಮಾಡಿದ್ದೀರಾ ಇದು ಕೋಕೋ?
ಕೊಕ್ಕೋ ಒಂದು ಇನ್ನೂರು ಮಾಡಿದ್ದೀವಿ ಅಷ್ಟೇ ಈಗ ಸದ್ಯದಲ್ಲಿ.
ಇನ್ನೂರು.
ಹ್ಞೂ
ಅಂದರೆ ಈಗ ಇದಕ್ಕೆ ನೆರಳು ಬೇಕಲ್ವ ಸರ್ ಗಿಡಕ್ಕೆ?
ನೆರಳು ಬೇಕು, ಹೌದು, ಖಂಡಿತ ನೆರಳು ಬೇಕೇ ಬೇಕು, ನೆರಳಿಲ್ದವ್ರು ಬರೋಲ್ಲ.
ಹಾಂ. ನಿಮ್ಮ ತೋಟದಲ್ಲಿ ಇದಕ್ಕೆ ನೆರಳು ಕೊಡೋವಂಥದ್ದು ಯಾವುದು?
ಇದೆ ಇದೆಯಾ, ಏನು ತೆಂಗಿದೆ, ಅಡಿಕೆ ಇದೆಯಲ್ಲ, ತೆಂಗಿದೆ, ಅಡಿಕೆ ಇದೆ, ಇದು ಅರಿಶಿಣ ಇದೆ,
ಹಾಂ ಹಾಂ. ಈಗ ಅಡಿಕೆ ಕೂಡ ಎಷ್ಟು ವರ್ಷದ್ದು? ಏಳು ವರ್ಷದ್ದು.
ಏಳು ವರ್ಷದ್ದು ಇದೆ, ಆಮೇಲೆ ನಾಲ್ಕು ವರ್ಷದ್ದು ಇದೆ.
ಹ್ಞೂ. ಓಕೆ.
ಆಮೇಲೆ ಇದರಲ್ಲಿ ಸಮಗ್ರ ಕೃಷಿ ಅಂತ ಅಂದರೆ ಕಾಫಿ ಇದೆ, ಏಲಕ್ಕಿ ಇದೆ, ಸೀಬೆ ಇದು,
ಹಾಂ. ಹ್ಞೂ. ಹಾಂ ಹಾಂ.
ಇದು ಏಲಕ್ಕಿ, ಇದು ಇದು ಜಾಲಕ್ಕಿ, ಅದು ನೆಲಣಿ ಗೋಲ್ಡು.
ಏಲಕ್ಕಿ ಯಾವ ವೆರೈಟಿ ಸರ್? ನೆಲ್ಯಾಣಿ ಗೋಲ್ಡಾ?
ಹ್ಞೂ ಆಮೇಲೆ ಇದು ಜಾಯ್ಕಾಯಿ ಇದೆ,
ಓಕೆ.
ನೋನಿ ಇದೆ, ನೋನಿ ಇದು ನೋನಿ ಗಿಡಗಳು ಇದ್ದಾವೆ.
ಹ್ಞೂ ಹ್ಞೂ. ಓಕೆ.
ಆಮೇಲೆ ಸೀಬೆ ಗಿಡಗಳು ಒಂದು ಹತ್ತಿದೆ, ಇವು ಇವು ಒಂದು ಹತ್ತು ಹದಿನೈದು ಇದೆ.
ಹ್ಞೂ.
ಯಾವುದು ದಾಳಿಂಬೆ, ಮೋಸಂಬಿ.
ಮೂಸಂಬಿ.
ಆಮೇಲೆ
ಅಲ್ಲ ಸರ್, ಈಗ ನೀವು ಜಾಕಾಯಿ ಹಾಕೊಂಡಿದ್ದೀರಾ ಎಲ್ಲ, ಈಗ ತೋಟ ಡೆವಲಪ್ ಆದಮೇಲೆ ಏನೇನು ಹಾಕೋಬೇಕು?
ಹಾಂ
ನೆರಳು ಬರೋ ಅಂಥದ್ದನ್ನು ಎಲ್ಲ ಹಾಕೊಂಡಿದ್ದೀರಾ ನೀವು ಆಲ್ರೆಡಿ.
ಹೌದು ಹೌದು ಹೌದು
ಕಾಫಿ ಹಾಕೊಂಡಿದ್ದೀರಾ, ಜಾಕಾಯಿ ಹಾಕೊಂಡಿದ್ದೀರಾ, ಏಲಕ್ಕಿ ಹಾಕೊಂಡಿದ್ದೀರಾ, ಅದಾದ ನಂತರ ಕೋಕೋನು ಕೂಡ ಹಾಕೊಂಡಿದ್ದೀರಾ.
ಹೌದು ಹೌದು
ಬರೀ ಏಳು ವರ್ಷದ ತೋಟಕ್ಕೇನೆ ಹಾಕೋಬೋದಾ ಇವೆಲ್ಲ?
ಹಾಂ ಮಾಡ್ಬೋದು.
ನೆರಳು ಸಿಗತ್ತಾ?
ಇದೆಯಲ್ಲ ನೆರಳು ಬೇಕಾದರೆ. ಇದು ಇದು ನಾಲ್ಕು ವರ್ಷದ್ದು, ಕೆಳಗಡೆ ಏಳು ವರ್ಷದಿದೆ.
ಹಾಂ ಓಕೆ.
ಇಲ್ಲಿಂದ ಒಂದು ಮೂರು ಗದ್ದೆ ಆದಮೇಲೆ ಏಳು ವರ್ಷದ ಸಿಗುತ್ತೆ.
ಅಂದರೆ ಒಂದು ನಾಲ್ಕೈದು ವರ್ಷಕ್ಕೆ ಇವೆಲ್ಲ ಪ್ಲಾಂಟೇಶನ್ ಮಾಡ್ಬೋದು.
ನಾಲ್ಕು ವರ್ಷದಲ್ಲೇ ಆಗಿರೋದು ಇದು. ಎರಡು ವರ್ಷದ್ದು, ಎರಡು ವರ್ಷ ತುಂಬಿದೆ ಅಷ್ಟೇ ಕಾಫಿಗೆ.
ಹಾಂ ಹಾಂ ಓಕೆ. ಅಲ್ಲ, ಅಡಿಕೆ ತೋಟ ನಾಲ್ಕು ವರ್ಷ ಬಂದಮೇಲೆ ಇದನ್ನು ಹಾಕೋಬೋದು,
ಹಾಂ, ಮಾಡ್ಬೋದು ಮಾಡ್ಬೋದು ಇವೆಲ್ಲ ಹಾಕ್ಬೋದು. ನೆರಳಿಗೆ ನೆರಳು ಸಿಗುತ್ತೆ. ಇದು ನೆರಳು ಸಿಗುತ್ತಲ್ಲ
ನೆರಳು ಸಿಗುತ್ತೆ. ಹಾಂ ಹಾಂ ಓಕೆ.
ನೋಡಿ. ಜಾಯಿಕಾಯಿ ಇದೆ.
ಹ್ಞೂ ಜಾಕಾಯಿ ಹಾಕಿ ಅದನ್ನು ಕೂಡ ಎರಡು ವರ್ಷದ?
ಯಾವುದು ಇಲ್ಲ, ಇದು ನಾಲ್ಕು ನಾಲ್ಕು ವರ್ಷದ್ದು.
ನಾಲ್ಕು ವರ್ಷದ್ದು.
ಹ್ಞೂ. ಆಮೇಲೆ ಈ ಕಡೆ ಮಾವಿದೆ, ಒಂದು ಒಂದು ಸಾಲು ಮಾವಿ ಮಾವು ಮಾವಿದೆ ಅಲ್ಲಿ ಮಾವು. ಇದು ನೇರಳೆ, ಜಮ್ ನೇರಳೆ ಇದು.
ಹಾಂ ಹಾಂ ಓಕೆ.
ಜಮ್ ನೇರಳೆ ಇದೆ. ಅದು ಬಟರ್ ಫ್ರೂಟ್ ಅದು, ಸಾರಿ ಸ್ಟಾರ್ ಫ್ರೂಟ್ ಅದು.
ಕಮ್ದ್ರಾಕ್ಷಿ.
ಹಾಂ,
ಅಲ್ಲ ಸರ್, ಈಗ ಮಾವು ಇದು ದೊಡ್ಡದಾಗಲ್ವಾ ಸರ್? ಇದು
ಇಲ್ಲ, ಇದು ಗ್ರಾಫ್ಟೆಡು,
ಗ್ರಾಫ್ಟೆಡ್ ಮಾವು, ಗ್ರಾಫ್ಟೆಡ್ ತಳಿ ಹಂಗೆ ಪ್ರೂನಿಂಗ್ ಮಾಡ್ಕೋತೀರಾ?
ಪ್ರೂನಿಂಗ್ ಮಾಡ್ಕೊಳ್ತೀವಿ. ಹೌದು, ಇಷ್ಟು ಬಿಡಲ್ಲ, ಇನ್ನೂ ಕಟ್ ಮಾಡ್ತೀವಿ ಕಟ್ ಮಾಡ್ತೀವಿ ಏಕೆಂದರೆ ಈಗ ಮಳೆ ಆಗಿದೆ, ಇವಾಗ ಕಟ್ ಮಾಡಿ ಇನ್ನೇನು ಕಟ್ ಮಾಡ್ತೀವಿ.
ಇಷ್ಟಕ್ಕೆ ಬಿಟ್ಕೊತೀರಾ? ಇನ್ನೂ ಕಟ್ ಮಾಡ್ತೀರಾ? ಹ್ಞೂ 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 ಹ್ಞೂ
ಹೈಟ್ ಹೋದರೆ ಆಗಲ್ಲ, ಹೈಟ್ ಹೋಗಲ್ಲ, ಇದು ಗ್ರಾಫ್ಟೆಡ್ ಜಾಸ್ತಿ ಹೋಗಲ್ಲ ಅಷ್ಟೇ.
ಅಲ್ಲ, ಎಷ್ಟು ಸಿಗುತ್ತೆ ನಿಮಗೆ ಈ ಒಂದು ಚಿಕ್ಕ ಗಿಡದಲ್ಲಿ?
ಇಲ್ಲ, ಇನ್ನೂ ಅದ್ರ ಬಗ್ಗೆ ಇನ್ನೂ ಫಲನೇ ಬಿಟ್ಟಿಲ್ವಲ್ಲ, ಅದು ಗೊತ್ತು ಮಾಡೋಕ್ಕಾಗಲ್ಲ.
ಎಷ್ಟು ಎಷ್ಟು ವರ್ಷದ ಈಗ ಅದು?
ಒಂದು ಮೂರು ವರ್ಷ ತುಂಬಿದೆ ಅಷ್ಟೇ.
ಮೂರು ವರ್ಷ ಅಂದರೆ ಮುಂದಿನ ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ.
ಹಾಂ, ಅಷ್ಟೇ ಆಗ್ಬೋದು. ಹ್ಞೂ, ಒಂದು ಬಿಟ್ಟಿದೆ ಅಲ್ಲಿ ಕೆಳಗಡೆ ಬಿಟ್ಟಿದ್ದು, ಸಿಕ್ಕಾಪಟ್ಟೆ ಬಿಟ್ಬಿಡುತ್ತೆ, ನೆಲ ನೆಲಕ್ಕೆ ಅಂಟ್ಕೊಂಬಿಡುತ್ತೆ.
ಹ್ಞೂ ಹ್ಞೂ ಅಂದರೆ ಇವಾಗಿಲ್ಲ ಅಂತ ಅರ್ಥ.
ಹಾಂ, ಇವಾಗ ಕ್ಲೋಸ್ ಆಗಿದೆ.
ಅದೇ ಇವಾಗಿಲ್ಲ. ಕಮ್ದ್ರಾಕ್ಷಿ.
ಹ್ಞೂ,
ಕಾಫಿ ಇದು ಯಾವ ವೆರೈಟಿ ಸರ್? ಚಂದ್ರಗಿರಿನಾ?
ಚಂದ್ರಗಿರಿ, ಹೌದು,
ಓಕೆ.
ಚೆನ್ನಾಗಿದೆ,
ಎರಡು ವರ್ಷ ಇದ್ದೆ ಆಲ್ರೆಡಿ ಬರ್ತಾ ಇದೆಯಲ್ಲ ಸರ್ ಕ್ರಾಪು?
ಬಿಟ್ಟಿದೆ. ಹೌದು ಹೌದು, ಬರ್ತಾಯಿದೆ, ಸ ಶುರುವಾಗಿದೆ.
ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಅಂದರೆ ಪವರ್ಫುಲ್ ಭೂಮಿ ಇದು. ಜೊತೆಗೆ ಇದರಲ್ಲಿ ಇದು ಜಾಸ್ತಿ ಇದೆ, ಏನು ಎರೆಹುಳುಗಳು ಜಾಸ್ತಿ ಇದೆ.
ಹಾಂ ಹಾಂ
ಮತ್ತು ಜೀವಾಮೃತ ಕೊಡ್ತೀವಿ, ಅದು ಒಳ್ಳೆ ಒಳ್ಳೆ ಗೊಬ್ಬರ, ರುಚಿಕರವಾದ ಗೊಬ್ಬರ ಅದು, ರಿಚ್ ವಿಟಮಿನ್ ಇದೆ.
ಓಕೆ. ಜೀವಾಮೃತ.
ಹೌದು, ನೋಡಿ ಎಲ್ಲ ಹೆಂಗೆ ಬಂದಿದೆ.
ಓಕೆ, ಅದೇನೆ ಸರ್.
ಇದು ಎರಡು ವರ್ಷದೆ, ಇದು ಎರಡು ವರ್ಷದೇ ಇದು.
ಹ್ಞೂ ಹ್ಞೂ ಹ್ಞೂ
ನಾವು ಮಲೆನಾಡಿನವರೇ ಮೂಲತಃ.
ಮಲೆನಾಡು.
ಹೌದು, ಹಾಸ ಹಾಸನ ಜಿಲ್ಲೆ ಆಲೂರು ತಾಲೂಕು ರಾಯರ್ಪುರ ರಾಯರಕೊಪ್ಪಲು ಮಗ್ಗಿ ಅಂತ ಇದೆ, ಅದ್ರ ಪಕ್ಕದಲ್ಲಿ ದೇವರಪುರ ಅಂತ ಅಲ್ಲಿಯವರು.
ಎಲ್ಲಿಯವರು? ಹಾಂ ಹಾಂ ಹಾಂ
ನಾನು ಹುಟ್ಟೋದ್ಕಿಂತ ಮುನ್ನ ನಮ್ಮ ತಂದೆಯವರು ಇಲ್ಲಿ ಬಂದು ಸೆಟ್ಲಾದರು. ನೋಡಿ, ಇದು ಸೀತಾಫಲ, ಇದು ಬಟರ್ ಫ್ರೂಟು,
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಕಡೆದು ಜಮ್ನೇರಳೆ, ಇದು ಹಲಸು, ಆ ಕಡೆದು ಹಲಸು.
ಹ್ಞೂ ಹ್ಞೂ ಓಕೆ.
ಇನ್ನೂರಿದೆ, ಇನ್ನೂರಕ್ಕೂ ಸ್ವಲ್ಪ ಜಾಸ್ತಿ ಇದೆ.
ಇನ್ನೂರು ಗಿಡಗಳು. ಅಲ್ಲ, ನೀವು ಸಿಕ್ಕಾಪಟ್ಟೆ ಅಂತರ ಕಮ್ಮಿ ಕೊಟ್ರಿ ಅಂತ ಅನಿಸ್ತಾ ಇದೆಯಾ?
ಎಕ್ಸಾಕ್ಟ್ ಇಲ್ಲ ಇಲ್ಲ ಇಲ್ಲ, ಇಷ್ಟೇ ಇರಬೇಕು.
ಎಷ್ಟಡಿ ಇದೆ ಅಂತರ?
ಒಂದು ಐದು ಅಡಿ ಬರ್ಬೋದು ಅಷ್ಟೆ, ಐದು ಅಡಿ ಅಷ್ಟೆ ಸಾಕು.
ಐದಡಿ.
ಇದು ಹೈಟ್ ಹೋಗಲ್ಲ.
ಹ್ಞೂ
ಅದಕ್ಕೆ ಕುಡಿ ಕಟ್ ಮಾಡಿದ್ವಲ್ಲ, ಇಲ್ಲೇ ಬುಷ್ ಥರ ಆಗುತ್ತೆ.
ಹ್ಞೂ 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 ಓಕೆ. ಮೇಲ್ಗಡೆ ಕುಡಿ ಕಟ್ ಮಾಡ್ಬೇಕಾ?
ಹೌದು, ಕಟ್ ಮಾಡಿದ್ದೀವಿ ನೋಡಿ.
ಹಾಂ ಹಾಂ
ಅದು ನಿಂಬೆ, ನಿಂಬೆ ಇದೆ, ಒಂದು ಹದಿನೈದು ಇಪ್ಪತ್ತು ನಿಂಬೆ ಇದೆ.
ಹಾಂ ಹಾಂ
ಇದು ಜಾಯ್ಕಾಯಿ, ಇದು ವಾಟರ್ ಆಪಲ್ಲು.
Water apple.
ಅದರ ಪಕ್ಕ ಏನು ಬಟರ್ ಫ್ರೂಟ್ ಇದೆ, ಒಂದೆರಡಿದೆ ಆ ಕಡೆ.
Okay sir, okay.
ಇದು ಜಾಯ್ಕಾಯಿ
ಹ್ಞೂ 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 ಈ ಜಾಕಾಯಿ ಎಲ್ಲ ಬೀಜದ ಗಿಡಗಳ ಇಲ್ಲ?
ಬೀಜದ್ದೆ, ಎಲ್ಲ ಬೀಜದ್ದೆ, ಗ್ರಾಫ್ಟೆಡ್ ತರಲಿಲ್ಲ. ಎಲ್ಲಿಂದ ತರ್ತೀರಾ ದುಡ್ಡು?
ಹ್ಞೂ ಹ್ಞೂ
ಐನೂರು ಸಾವಿರ ಕೇಳ್ತಾರೆ, ಎಲ್ಲಿಂದ ತಂದು ಕೊಡೋದು?
ಓಕೆ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ.
ಪರವಾಗಿಲ್ಲ, ಇದೇನು ಇರುತ್ತೆ ಬಿಡಿ, ಯಾರು ತುಂಬ ವರ್ಷ ಇರುತ್ತೆ.
ಹಾಂ, ತೋಟ ತುಂಬ ದಟ್ಟ ಆಯಿತು.
ಇದೇನು ಹೆಚ್ಚಿಗೆ ವರ್ಷ ಇರೋಲ್ಲ, ಇದು ಲೈಫ್ ಲಾಂಗ್ ಇವು ಇರ್ತವೆ.
ಅಡಿಕೆ.
ಅಡಿಕೆ ಇರುತ್ತೆ, ಏಲಕ್ಕಿನೂ ಲೈಫ್ ಲಾಂಗ್ ಇರೋಲ್ಲ.
ಹ್ಞೂ ಹ್ಞೂ
ಏನು ಐದಾರು ವರ್ಷ ಏಳೆಂಟು ಇವು ಚೆನ್ನಾಗಿ ಫಲ ಬಿಡೋ ಹೊತ್ತಿಗೆ ಇವು ಕ್ಲೋಸ್ ಆಗ್ತವೆ. ಇದು ನಾಲ್ಕೈದು ವರ್ಷ ಅಷ್ಟೇ, ಇನ್ನು ನಾಲ್ಕೈದು ವರ್ಷ ಅಷ್ಟೇ ಅಷ್ಟೇ.
ಕಾಫಿ ಅಷ್ಟೇ
ಇದು ಅಷ್ಟೇ, ಏಲಕ್ಕಿನೂ ಅಷ್ಟೇ, ಒಂದು ಐದಾರು ವರ್ಷ ಅಷ್ಟೇ.
ಐದಾರು ವರ್ಷ. ಓಕೆ, ಅಂದರೆ ಅಡಿಕೆ ಫುಲ್ಲು ದಷ್ಟಪುಷ್ಟ ಆಗಿ ಅದು ಈಲ್ಡ್ ಕೊಡೋದಕ್ಕೆ ಇವೆಲ್ಲ ಹೋಗಿರುತ್ತೆ.
ಹ್ಞೂ ಎಲ್ಲ ಹೋಗಿರ್ತವೆ.
ಹಾಂ ಹಾಂ ಓಕೆ.
ಹೌದು, ಹೋಗಿರ್ತವೆ. ಜೊತೆಗೆ ಏನಾಗುತ್ತೆ ಅಂತ ನಾನೇನಕ್ಕೆ ಮಾಡಿದ್ದೀನಿ, ಇದು ಇರೋದೇ ಕಡಿಮೆ ಭೂಮಿ ನಮಗೆ, ನಾವ್ಯಾಕೆ ಹಿಂಗೆ ಮಾಡಬಾರ್ದು?
ಹ್ಞೂ ಎಷ್ಟಿದೆ ಇಲ್ಲಿ?
ಐದು ಎಕರೆ ಹದಿನೈದು ಕುಂಟೆ ಇದೆ,
ಐದು ಎಕರೆ ಹದಿನೈದು ಕುಂಟೆ. ಓಕೆ, ಒಂದೇ ಕಡೆ ಇದೆಯಾ ಐದು ಎಕರೆ ಹದಿನೈದು ಕುಂಟೆ?
ಎಲ್ಲ ಒಂದೇ ಕಡೆ. ಅಲ್ಲಿಂದ ಸ್ಟಾರ್ಟ್ ಆಗಿ ಈಗ ಇವ್ರು ಎಂಟ್ರೆ ಎಂಟ್ರೆನ್ಸ್ ಆಯ್ತಲ್ಲ, ಅಲ್ಲಿಂದ ಹಿಂಗೆ ಬಂದು ಹಿಂಗೆ ಎಲ್ ಶೇಪು ನೋಡಿ.
ಹಾಂ, ಓಕೆ.
ಇದು ಸಪೋರ್ಟ್ ಎಲ್ಲ ಬೆಳೆ ಇದೆ, ಯಾವ ಥರದ ಹಣ್ಣು ಎಲ್ಲ ಇದೆ, ಎಲ್ಲ ಹಣ್ಣುಗಳಿದೆ, ಎಲ್ಲ ಇದೆ.
ಹಾಂ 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 ಹ್ಞೂ
ಇದು ಕಳೆ ತೆಗ್ಸಿಲ್ಲ, ಕಳೆ ತೆಗ್ಸಿದ್ರೆ ಹೆಂಗೆ ಕಾಣೋದು ಅಂತ ಅಂದರೆ ಮಲೆನಾಡ ಇದು. ಇದು ಕಳೆ ತೆಗೆಸ್ತಾ ಹೋದರೆ ಏಲಕ್ಕಿ ಬರೋಲ್ಲ, ಅವರು ಹುಳ ಹತ್ಕೊಂಡ್ಬಿಡುತ್ತೆ.
ಕಳೆ ಕಳೆ ಯಾಕೆ ತೆಗಿಸ್ಬೇಕು ನೀವು ಏಲಕ್ಕಿಗ?
ಹೌದು. ಆಮೇಲೆ ಮೆಣಸು ಹಾಕಿದ್ವಿ, ಎಲ್ಲ ಕ್ಲೀನಾಗೇ ಇರಬೇಕು.
ಹ್ಞೂ ಹ್ಞೂ
ಕ್ಲೀನಾಗಿರ್ಬೋದು, ಮಿಷ ಬ್ರಷ್ ಕಟ್ ಹೊಡಿತೀವಿ.
ಅದೇ ಬ್ರಷ್ ಕಟ್ ಹೊಡಿತೀರಾ?
ಹ್ಞೂ ನೋಡಿ, ಇವು ಹಣ್ಣಿನ ಗಿಡಗಳಿದ್ದಾವೆ. ಏನು ಇವೆಲ್ಲ ಮಾರಾಟಕ್ಕಂತೂ ಮಾಡಿಲ್ಲ ಇವು, ಇವೆಲ್ಲ ಮನೆಗೋಸ್ಕರ.
ಹ್ಞೂ ಹ್ಞೂ
ಮನೆಗೆ ಬಂದಿರ್ತಾರೆ ಬಂದಿರ್ತಾರೆ ದಿವಸದಲ್ಲಿ ಒಂದು ಎಂಟು ಹತ್ತು ಜನ ಬರ್ತಾರೆ.
ಓಕೆ.
ನಮ್ಮ ತೋಟ ನೋಡೋಕ್ಕೂ ಸುಮಾರು ಜನ ಬರ್ತಾರೆ. ಇದು ಬಿಂದಂಥ ವೇಸ್ಟ್ಗಳೆಲ್ಲ ತೆಗೆದು ಒಂದು ಸೈಡ್ಗೆ ಹಾಕ್ತೀವಿ, ಯಾಕೆಂದರೆ ಅಲ್ಲಲ್ಲೇ ಹಾಕ್ಬಿಟ್ರೆ ಅದು ಚೆನ್ನಾಗಿರಲ್ಲ.
ಹ್ಞೂ
ಒಂದು ಸೈಡ್ಗೆ ಹಾಕ್ತೀವಿ. ಈ ಕೆಲಸ ಮಾಡೋ ಏಲಕ್ಕಿ ಇರೋದ್ರಿಂದ ಸೈಡ್ಗೆ ಹಾಕ್ತೀವಿ.
ಓಕೆ.
ಏಲಕ್ಕಿ ಇಲ್ಲ ಅಂದ್ರೂ ಕೂಡ ಒಂದೊಂದು ಸೈಡ್ಗೆ ಹಾಕ್ತೀವಿ ಅಷ್ಟೇ.
ಹಾಂ ಹಾಂ
ಯಾ ಹಾಕಿ ಯಾಕೆ ಹಾಕ್ತೀವಿ ಅಂತ ಅಂದರೆ ಸಿಕ್ಕ ಸಿಕ್ಕಿದ ಕಡೆ ಎಲ್ಲ ಅದ್ರದ್ದು ಒಂಥರ ಇದಾಗಿರುತ್ತೆ ಅಂತ ಅಂದ್ಬಿಟ್ಟು.
ಹಾಂ ಹಾಂ
ಮಲ್ಚಿಂಗ್, ಲೈವ್ ಮಲ್ಚಿಂಗ್ ಆಗುತ್ತೆ, ಆದರೆ ತಿರುಗಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ. ಜೊತೆಗೆ ಏನಾಗಿದೆ, ಏಲಕ್ಕಿಗೆ ಅದಕ್ಕೆ ಕ್ಲೀನಾಗಿರ್ಬೇಕು. ಅದು ಸ್ವಲ್ಪ ವ್ಯತ್ಯಾಸ ಆಗಿತ್ತು ಅಂತಂದರೆ ಅದರಲ್ಲಿ ಹುಳ ಹುಪ್ಪಟೆಗಳು ಸೇರ್ಕೊಳ್ತವೆ.
ಹಾಂ ಓಕೆ.
ಅದಕ್ಕೋಸ್ಕರ ನಾವು ಅದನ್ನು ಕ್ಲೀನ್ ಮಾಡಿಸ್ತಾನೆ ಇರ್ತೀವಿ. ಜಸ್ಟ್ ಇವಾಗ ಕೆಲಸ ಕ್ಲೀನ್ ಮಾಡ್ಸೋಕ್ಕೆ ಜನಗಳು ಗದ್ದೆ ನಾಟಿ ಟೈಮ್ ಇದು, ಸಿಕ್ಕಿಲ್ಲ, ನಾಳೆಯಿಂದ ಬರ್ತಾರೆ, ನಾಳೆಯಿಂದ ಬಂದು ಕ್ಲೀನ್ ಮಾಡ್ತಾರೆಲ್ಲ.
ಹಾಂ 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 ಓಕೆ.
ಹ್ಞೂ
ಅದು ಪೂರ್ತಿ ಭೂಮಿಲಿ ಇದ್ದಿದ್ರೆ ಇನ್ನೂ ಪೋಷಕಾಂಶಗಳು ಭೂಮಿಗೆ ಜಾಸ್ತಿ ಸಿಗೋದು.
ಇತ್ತು ತೆಗಿಸ್ತೆ ಈಗ ಸುಮಾರು ಒಂದು ಹತ್ತು ಹದಿನೈದು ಸಾವಿರ ಖರ್ಚು ತೆಂಗಿನ ಗಿಡ ಸುತ್ತ ಹಾಕ್ಬಿಟ್ಟಿದ್ದೋ, ಒಂದೊಂದು ಎರಡೆರಡು ಅಡಿ ಅಷ್ಟು.
ಹಾಂ ಹಾಂ ಹಾಂ
ನಮ್ಮ ಹುಡುಗರು ಹೇಳಿದ್ದೆ ಒಂದು, ನಾವು ಮಾಡದೇ ಇರೋದು ಮಾಡಿಬಿಟ್ಟು ಅದರಿಂದ ಹಿಂಗಾಯಿತು.
ಹಾಂ
ಇಲ್ಲ ಕ್ಲೀನಾಗಿ ಮಾಡ್ತಾಯಿದ್ದೀವಿ ನೋಡಿ.
ಹಾಂ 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 ನೀವು ಕಳೆ ತೆಗ್ಸೋಕ್ಕೆ ಅಂತಲೇ ಜಾಸ್ತಿ ಖರ್ಚು ಮಾಡ್ತೀರಾ ಅನ್ಸುತ್ತಲ್ವ ಸರ್?
ಅದೊಂದೇ ಖರ್ಚು, ಖರ್ಚು ಅಂದರೆ ಕಳೆ ಎಲ್ಲದಕ್ಕೂ ಅಲ್ಲ, ಈ ಏಲಕ್ಕಿ ಇರೋದಕ್ಕೆ ಮಾತ್ರ ಅಷ್ಟೇ.
ಅದೊಂದೇ ಖರ್ಚು. ಹಾಂ ಹಾಂ ಹಾಂ
ಏಲಕ್ಕಿಗೆ ಒಂದೂವರೆ ಎಕರೆಲಿದೆ, ಒಂದು ಏಳ್ನೂರು ಏಲಕ್ಕಿ ಇದೆ, ಆ ಜಾಗಕ್ಕೆ ಮಾತ್ರ.
ಹಾಂ ಹಾಂ
ಅದು ಕ್ಲೀನಾಗೇ ಇರಬೇಕು.
ಓಕೆ. ಏಲಕ್ಕಿ ಫಸಲು ತೊಗೊಂಡಿದ್ದೀರಲ್ಲ ಒಂದಷ್ಟು ಈಗ?
ಇಲ್ಲ ಇವಾಗ ಇವಾಗ ಎಲ್ಲೆಲ್ಲೋ ಬಂದಿದೆ, ಎರಡು ವರ್ಷ ಆಗಿದೆ ಅಷ್ಟೇ.
ಹಾಂ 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 ಅಲ್ಲ, ಇವೆಲ್ಲ ಇವೆಲ್ಲ ಚಿಕ್ಕವು, ಅದೇ ಇವಾಗ ನೆಟ್ಟಿರೋವು.
ನೀವು ಯಶ ಚಿ ಇವಾಗ ಇವಾಗ ನೆಟ್ಟಿರೋದು.
ಎರಡು ವರ್ಷದ್ದು ಒಂದು ಬ್ಯಾಚ್ ಇದೆ.
ಹ್ಞೂ ಹ್ಞೂ ಹೌದು. ಜಾಯ್ಕಾಯಿ ನೋಡಿ ತುಂಬ ಇದೆ, ಒಂದು ಒಂದು ನೂರೈವತ್ತು ಗಿಡ ಇದೆ ಜಾಯ್ಕಾಯಿ ನಮ್ಮದು.
ಹಾಂ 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 ಈಗ ಜಾಕಾಯಿ ನೀವು ಆಯ್ಕೆ ಮಾಡ್ಕೊಂಡ್ರಲ್ಲ, ಬೀಜದ ಗಿಡಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಅದರಲ್ಲಿ ಹೆಣ್ಣು ಗಂಡು ಗಂಡು ಯಾವ್ಯಾವುದು ಅಂತ?
ಹಾಂ, ಹೌದು. ಅವು ಏನು ಮಾಡೋಕ್ಕಾಗಲ್ಲ, ಹೆಣ್ಣು ಗಂಡು ಗೊತ್ತು ಮಾಡಿ ದೇವ್ರ ಕೈಲೂ ಆಗೋದಿಲ್ಲ ಗೊತ್ತು ಮಾಡೋಕ್ಕೆ.
ಹೌದಾ?
ಯಾಕೆ ಯಾಕೆ ಅಂತ ಅಂದರೆ ಅವು ಒಂದು ಸ್ಟೇಜು ಹೂ ಬಿಡೋ ಫ್ಲವರಿಂಗ್ ಆ ಟೈಮ್ನಲ್ಲಿ ಮಾತ್ರ ಗೊತ್ತಾಗುತ್ತೆ, ಅಲ್ಲಿ ತನಕ ಗೊತ್ತಾಗಲ್ಲ.
ಹಾಂ ಹಾಂ. ಈಗ ನೀವು ತಂದು ಒಂದು ನೂರೈವತ್ತು ಇನ್ನೂರು ಹಾಕಿದ್ದೀರಾ ಅಂದ್ಕೊಳ್ಳಿ, ಅದ್ರಲ್ಲಿ ಜಾಸ್ತಿ ಗಂಡೆ ಬಂದ್ಬಿಡ್ತು ಅಂದರೆ ತೆಗಿಬೇಕು.
ಏನು ತೊಂದರೆ ಇಲ್ಲ. ನೂರೈವತ್ತು ಹಾಕಿದ್ದೀವಿ, ಏನು ಮಾಡೋಕ್ಕಾಗಲ್ಲ. Allotted, what is allotted cannot be planted.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಮಳೆ ಬರೋ ತಪ್ಸಕ್ಕೆ ಯಾರ ಕೈಲೂ ಆಗಲ್ಲ.
ಓಕೆ.
ಅದಕ್ಕೋಸ್ಕರ ಅಂದ್ಬಿಟ್ಟು ಗ್ರಾಫ್ಟೆಡ್ ತಂದ್ಬಿಟ್ಟು ಐನೂರು ಸಾವಿರ ಒಂದೂವರೆ ಸಾವಿರ ಹಾಕ್ಬಿಟ್ಟು ಇಲ್ಲಿಂದ ತಂದು ಹಾಕೋದು ತರೋಕ್ಕಾಗಲ್ಲ.
ಹಾಂ ಹಾಂ. ಅವ್ರು ಹೇಳ್ತಾರಾ ಗ್ರಾಫ್ಟೆಡ್ ಅವರು ಇದು ಹೆಣ್ಣು ಇದು ಗಂಡು ಅಂತ?
ಹಾಂ, ಇಲ್ಲ, ಗ್ರಾಫ್ಟೆಡ್ ಎಣ್ಣೆ ಗಂಡು ಬರಲ್ಲ, ಗಂಡು ಬರಲ್ಲ.
ಹೆಣ್ಣು ಗಂಡು ಬರಲ್ಲ, ನಾಟಿ ತಂದು ಹಾಕೋಬೇಕಾಗುತ್ತೆ ಗಂಡಾಗ ಪರಾಗಸ್ಪರ್ಶಕ್ಕೆ.
ಹ್ಞೂ ಗಾ ಹಾಂ, ಇದೆ ನಾಟಿ ಬೇಕಾದಷ್ಟು ಇದೆ.
ನಾಟಿ ತಂದು.
ನಾ ಇಲ್ಲ ಇಲ್ಲ, ಅದರಲ್ಲೂ ಒಂದೊಂದು ಹಾಕಿರ್ತೀರಲ್ಲ ಹಾಕಿರ್ತಾರಲ್ಲ ಬರುತ್ತೆ.
ಹಾಂ. ಹ್ಞೂ ಹ್ಞೂ
ಹೀಗಿದೆ ನಮ್ಮದು. ಇಲ್ಲಿಂದ ಆಚೆಗೆ ಫ್ರೀ ಆಗಿದೆ ತೋಟ ನೋಡಿ ಅಲ್ಲಿ.
ಹ್ಞೂ ಹ್ಞೂ. ಓಕೆ. ಇಲ್ಲಿಂದ ಆಚೆ ಬರೀ ಏಲಕ್ಕಿ ಮತ್ತು ಅಡಿಕೆ ಮೆಣಸು.
ಏಲಕ್ಕಿ, ಮೆಣಸು, ಅಡಿ ಮೆಣಸು ಅಡಿಕೆ ಅಷ್ಟೇ,
ಹಾಂ ಹಾಂ ಹಾಂ.
ಎಲ್ಲ ಸಾವಯವ. ಇಲ್ಲೆಲ್ಲ ನೋಡಿ, ಇಲ್ಲೇ ಕಾಣುತ್ತೆ ಎಲ್ಲ ಎರೆಹುಳಂದು ಅದು ಇಕ್ಕೆಗಳು.
ಇಕ್ಕೆಗಳು.
ಹೌದು
ಹೌದು, ಇದೆಲ್ಲ ಎರೆಹುಳು ಇಕ್ಕೆ ಅಂತೀರಲ್ಲ.
ಹೌದು ಹೌದು. ಕೆಮಿಕಲ್ ಬೇಸ್ ಆದರೆ ಚೆನ್ನಾಗಿರಲ್ಲ.
ಹ್ಞೂ. ಸರ್, ನೀವು
ನಮಗೇನು ಬಂದಷ್ಟೇ ಬರಲಿ, ನಮಗೇನು ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ಏನಿಲ್ಲ.
ಕೆಮಿಕಲ್ ಬಿಟ್ಟು ಎಷ್ಟು ವರ್ಷ ಆಯಿತು ಸರ್?
ಹದಿನೈದು ವರ್ಷ ಆಯಿತು ಹೇಳಿದ್ನಲ್ಲ, ಹದಿನೈದು ವರ್ಷ ಆಗೋಯ್ತು.
ಹದಿನೈದು ವರ್ಷ. ಅಲ್ಲ, ಅದಕ್ಕೂ ಮುಂಚೆ ಕೆಮಿಕಲ್ ಮಾಡ್ತಿದ್ರಿ ಅಲ್ವಾ?
ಅದಕ್ಕೆ ಮೊದಲು ಮಾಡ್ತಿದ್ದೋ, ಕಬ್ಬು ಬೆಳೀತಿದ್ದೋ ಇಲ್ಲೆಲ್ಲ ಫುಲ್ ಕಬ್ಬು.
ಹಾಂ, ಕಬ್ಬು.
ನಾನು ಎಲ್ ಐ ಸಿ ಏಜೆಂಟು, ಮನೆಯಲ್ಲೇ ಇರ್ತಿರ್ಲಿಲ್ಲ.
ಹಾಂ ಹಾಂ.
ಹೀಗೆ ಲೇಬರ್ಗೆ ಹೇಳ್ಬಿಟ್ಟು ಹೋಗೋ ಅವ್ರು ಮಾಡಿರೋರು.
ಓಕೆ.
ಈಗ ಅಡಿಕೆ ಮಾಡಿದ್ದೀವಿ. ನಾನು ಯಾವಾಗ ನಾನು ಹದಿನೈದು ಹದಿನಾಲ್ಕು ವರ್ಷ ಆಯಿತು ನೀವು ಕರೆಕ್ಟಾಗಿ ನಾನು ಇದನ್ನ ಶುರು ಮಾಡಿ. ಇನ್ನು ಹದಿನೈದು ವರ್ಷ ತುಂಬಿಲ್ಲ, ಇನ್ನು ಆರು ತಿಂಗಳು ಬೇಕು.
ಹ್ಞೂ ಹ್ಞೂ. ಓಕೆ.
ಆಗ ಸಾವಯವ ಕೃಷಿ, ಸಾವಯವ ಹೊಯ್ಸಳ ಸಾವಯವ ಕೃಷಿಕರ ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿ ಆವಾಗ ನಾನೇ ಮಾಡಲಿಲ್ಲ ಅಂದರೆ ಅದೇ ನಾನು ನಾನು ಮಾಡ್ದೇನೆ ಬೇರೆಯವ್ರಿಗೆ ಹೆಂಗೆ ಹೇಳೋದು ಅಂದ್ಬಿಟ್ಟು ನಾನೇ ಶುರು ಮಾಡಿಕೊಂಡೆ ಫಸ್ಟು.
ಹಾಂ
ಆಗ್ಲಿಂದ ತರಕಾರಿ ಮಾಡ್ತಿದ್ದು, ತರಕಾರಿಗೂ ಅಷ್ಟೇ ಕೆಮಿಕಲ್ ಹಾಕ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಇನ್ನು ಹೂವು ಹೂವಿಗೆ ಹಾಕಲೇಬೇಕು, ಕೆಮಿಕಲ್ ಹಾಕ್ತಾ ಹೂವು ಬರೋಲ್ಲ.
ಹಾಂ ಹಾಂ. ಓಕೆ.
ಇಲ್ಲಿ ಇಲ್ಲಿಂದ ಈ ನಾನು ನಿಂತಿರೋ ಜಾಗದಿಂದ ಈ ಕಡೆ ಒಂದೂವರೆ ಎಕರೆ ಫುಲ್ಲು ಹೂವು ಹಾಕು,
ಹಾಂ ಹಾಂ ಹಾಂ.
ಒಂದೂವರೆ ಎಕರೆ ಎರಡು ಎಕರೆಗಂತ ಹಾಕು. ನೋಡಿ, ಇದು ಪೆಪ್ಪರ್, ಮೆಣಸು ಮೆಣಸು ಏಲಕ್ಕಿ, ಇದು ಮಿಲ್ಕ್ ಫ್ರೂಟ್.
ಹ್ಞೂ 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 ಹ್ಞೂ
ಇದು ಮಿಲ್ಕ್ ಫ್ರೂಟು ಒಂದು ಎರಡು ಗಿಡ ಇದೆ.
ಹ್ಞೂ ಹ್ಞೂ. ಓಕೆ.
ಪಪ್ಪಾಯ ಇದೆ, ಇಲ್ಲೆಲ್ಲ ಪಪ್ಪಾಯ ಇದೆ, ಅಡಿಕೆ ಇದೆ.
ಹ್ಞೂ.
ನಾವೇನು ಮಾಡಿಲ್ಲ ಇದಕ್ಕೆ.
ಏಳು ವರ್ಷದಲ್ಲ ಇದು?
ಏಳು ವರ್ಷದ್ದು ಕುರಿ ಗೊಬ್ಬರ ಹಾಕಿದ್ದೀವಿ.
ಹಾಂ ಹಾಂ ಹಾಂ.
ಅದೇ ಎಷ್ಟು ಎರಡು ವರ್ಷಕ್ಕೊಂದ್ಸಲ ಹಾಕೋದು ಅಷ್ಟೇ.
ಕುರಿ ಗೊಬ್ಬರ.
ಹಾಂ, ಅಷ್ಟೇ, ಎರಡು ವರ್ಷಕ್ಕೊಂದ್ಸಲ ಹಾಕ್ತೀವಿ.
ಹ್ಞೂ ಹ್ಞೂ.
ಈ ವರ್ಷ ಒಂದು ಸ್ವಲ್ಪ ಬೇವಿನ ಹಿಂಡಿ ಒಂದೊಂದು ಹಿಡಿ ಅಷ್ಟು ಹಾಕ್ತೋ.
ಬುಡಕ್ಕೆ.
ಹ್ಞೂ, ಬುಡಕ್ಕೆ ಬುಡಕ್ಕೆ ಹಾಕ್ಬಾರ್ದು, ದೂರಕ್ಕೆ ಹಾಕ್ಬೇಕೆಲ್ಲ.
ಹ್ಞೂ.
ಏನಿದ್ರು ಒಂದು ಮೊಳದಿಂದ ಆಚೆ ಹಾಕಬೇಕು.
ಹೌದು.
ಇವಕ್ಕೆ ತೆಂಗಿನ ಮರಕ್ಕೆ ಮೂರು ಅಡಿಗಿಂತ ಜಾಸ್ತಿ ಹಾಕಬೇಕು.
ಹ್ಞೂ. ಹಾಂ ಹಾಂ ಹಾಂ.
ಎಲ್ಲ ನಾಟಿನೇ, ನಾಟಿ.
ಓಕೆ. ಎರಡು ವರ್ಷದಿಂದ ನಿಮಗೆ ಕ್ರಾಪ್ ಕೊಡ್ತಿದೆ ಅನ್ಸುತ್ತಲ್ಲ?
ಹಾಂ, ಹೋದ ವರ್ಷ ಇಪ್ಪತ್ತು ಕ್ವಿಂಟಲ್ ಎಪ್ಪತ್ತು ಕೆ ಜಿ ಆಗಿತ್ತು.
ಹಾಂ
ಈ ವರ್ಷ ಒಂದು ಐವತ್ತು ಕ್ವಿಂಟಲ್ ಆಗೋ ನಿರೀಕ್ಷೆ ಇದೆ.
ಹಾಂ ಹಾಂ ಹಾಂ. ಅಂದರೆ ನೀವು ಚೇಣಿ ಕೊಟ್ಬಿಡ್ತೀರಾ?
ಇಲ್ಲ ಇಲ್ಲ, ಚಿ ಯಾವುದನ್ನು ಕೊಡಲ್ಲ, ಸ್ವಂತವಾಗಿ ಮಾಡ್ತೀವಿ.
ಹ್ಞೂ ಹ್ಞೂ
ನಾವೇ ತೊಗೊಂಡೋಗಿ ಕೆ ಆರ್ ಪೇಟೆ ಕೊಡ್ತೀವಿ, ಅಥವಾ ಅವರೇ ಬಂದು ತೊಗೊಂಡೋಗ್ತಾರೆ. ನೋಡಿ ಹಿಂಗಿದೆ. ಈ ವರ್ಷ, ಹೋದ ವರ್ಷ ಬರಗಾಲ, ಬರಗಾಲದಲ್ಲೂ ನಾವು ಇದು ಚೆನ್ನಾಗೇ ಇಟ್ಕೊಂಡಿದ್ದು.
ಹಾಂ ಓಕೆ. ನೀರೆಲ್ಲ ಹೆಂಗೆ ಮೇಂಟೈನ್ ಮಾಡಿದ್ರಿ ಸರ್ ಆಗ?
ಡ್ರಿಪ್ ಇದೆಯಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ದೋ, ಕೊನೆ ಕೊನೆಗೆ ಹೋಯ್ತಿರ್ಲಿಲ್ಲ, ಅವು ಸ್ವಲ್ಪ ಒಣಗ್ದು ಅಷ್ಟೇ.
ಹಾಂ ಹ್ಞೂ ಹ್ಞೂ ಹ್ಞೂ
ಅತ್ತ ಕೊನೆಗೆ ಡ್ರಿಪ್ ಪ್ರೆಸರ್ ಇಲ್ವಲ್ಲ,
ಓಕೆ.
ಒಂದು ಬೋರ್ ನಿಂತ, ಎರಡಿದೆ ಬೋರು, ಒಂದು ಬೋರ್ ನಿಂತೋಯ್ತು.
ಹ್ಞೂ
ಇದೇನು ಎಲ್ಲಿ ನೀರು ಬರ್ತಾಯ್ತಲ್ಲ?
ಹ್ಞೂ ಹ್ಞೂ
ಓ ಇಲ್ಲಿ
ಫುಲ್ ಇಡೀ ತೋಟಕ್ಕೆಲ್ಲ ಡ್ರಿಪ್ ಇರಿಗೇಷನ್ನೇ.
ಹೌದು ಇದೆ. ಇದು ಹಳೆಯ ಸಿಸ್ಟಮ್ ಕಿತ್ತಾಕ್ಬಿಟ್ಟು ಹೊಸ ಸಿಸ್ಟಮ್ ಮಾಡಿದ್ದೀವಿ.
ಓಕೆ.
ಹಳೆಯ ಸಿಸ್ಟಮ್ ಇದು ಅಲ್ಲಲ್ಲೇ ಮಡ್ಚ್ಕೊಂಡ್ಬಿಡ್ತಾಯಿತ್ತು, ಅದನ್ನ ಕಿತ್ತಾಕ್ಬಿಟ್ಟು ಹೊಸ ಸಿಸ್ಟಮ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಮೇಯ್ನ್ ಲೈನ್ಗೆ ಹಾಕ್ಬಿಟ್ಟು ಅದರಿಂದ ಮೇಲಕ್ಕೆ ಅರ್ಧ ಇಂಚ್ ಪೈಪ್ ರೈಸಿಂಗ್ ತೊಗೊಂಡು ಅಲ್ಲಿ ಟೀ ಕೊಟ್ಕೊಂಡು ಆ ಕಡೆಗೊಂದು ಲೈನು ಈ ಕಡೆಗೊಂದು ಲೈನ್ ಅಲ್ಲೇ ಹೋಗಿದ್ದಲ್ಲ ನೋಡಿ. ಅದು ಅದು ಹ್ಞೂ ಹೌದು ಹೌದು.
ಇದು ಹ್ಞೂ ಹ್ಞೂ ಹ್ಞೂ
ಅರ್ಧ ಇಂಚ್ ರೈಸಿಂಗ್ ತೊಗೊಂಡು ಎರಡು ಕಡೆ ಕೊಟ್ಟಿದ್ದೀವಿ, ಆಗ ಮಡ್ಚ್ಕೊಳ್ಳಲ್ಲ, ಅದು ಕ್ಲೀನಾಗಿರುತ್ತೆ.
ಹ್ಞೂ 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 ಓಕೆ ಸರ್. ಈ ಅಡಿಕೆಗೆ ಏನು ದಾಯ ಕೊಟ್ಟಿದ್ರಿ ಹೇಳಿ?
ಒಂಬತ್ತೊಂಬತ್ತು ಕೊಟ್ಟಿದ್ದು, ಈಗ ಏಳುವರೆ ಎಂಟು ಬರ್ತಾಯಿದೆ. ದಪ್ಪ ಇದೆಯಲ್ಲ ಸೈಜು, ನೋಡ್ತಾ ಇದ್ರಲ್ವಾ?
ಹಾಂ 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 ಹೌದು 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 ಹೌದು.
ಇಲ್ಲ ನಾವು ಕೆಮಿಕಲ್ ಯೂಸ್ ಮಾಡಿಲ್ಲ ನೋಡಿ, ಅಲ್ಲಿ ಕಾಣುತ್ತೆ ಎರೆಹುಳನ ಹಿಕ್ಕೆಗಳು ಕಾಣ್ತಾ ಇದೆ ತಾನೇ.
ಹ್ಞೂ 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 ಹೌದು.
ಕೆಮಿಕಲ್ ಕೊಡಲ್ಲ. ಫಸ್ಟು ಈಗ ಎರಡು ವರ್ಷ ಏಲಕ್ಕಿ ಹಾಕೋದ್ರಿಂದ ಮೊದಲು ನಾವು ಇದಕ್ಕೆ ಫುಲ್ಲು ಗೆಣಸು ಹಾಕಿದ್ವು, ಮಲ್ಚಿಂಗ್ ಪರ್ಪಸ್.
ಹ್ಞೂ ಓಕೆ.
ಆದ್ರೆ ಗೊಬ್ಬರ ಹೆವಿ ಆಗೋಯ್ತು, ಆದ್ದರಿಂದ ನನಗೆ ಇದು ಗಿಡಗಳೆಲ್ಲ ದಷ್ಟಪುಷ್ಟವಾಗಿದ್ದಾವೆ.
ಹಾಂ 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 ಅದೇ ಏಳು ವರ್ಷದ್ದು ಅಂತ ಅನ್ಸೋದಿಲ್ಲ, ಅದಕ್ಕೂ ಜಾಸ್ತಿ ಇದೆ ಅನ್ಸುತ್ತೆ.
ಹಾಗೆ ಹೌದು. ಇಲ್ಲ ಏಳು ವರ್ಷ ಆಯ್ತು ಅಷ್ಟೇ.
ಎತ್ತರ ಎತ್ತರ ಹೋಗ್ಬಿಟ್ಟಿದೆ ಅಲ್ವಾ?
ಹೌದು, ಬಾಳೆ ಇತ್ತು, ಬಾಳೆ ನಾನು ನಾನು ಮುಂದೋ ನೀನು ಮುಂದೋ ಅಂದ್ಬಿಟ್ಟು ಅವು ಕಾಂಪಿಟೇಷನ್ ತೊಗೊಂಡು ಹೋಗಿರೋದು.
ಹಾಂ ಓಕೆ.
ಇಲ್ಲ ಮೇಲೆ ಸರಿ ಆಗುತ್ತೆ ನೋಡಿ, ಮೇಲೆ ಕಡಿಮೆ ಆಗಿದೆ ನೆರಳು.
ಪ್ಲಸ್ ನೆರಳು ಇತ್ತಲ್ವಾ?
ಬಾಳೆ ಬಾಳೆ ಎಷ್ಟು ಉದ್ದ ಹೋಗಿತ್ತು ಅಂದರೆ ಸುಮಾರು ಒಂದು ಹದಿನೈದು ಇಪ್ಪತ್ತು ಅಡಿ ಗಂಟ್ಲು ಹೋಗಿತ್ತು ಬಾಳೆ.
ಹಾಂ ಹೌದು ಹೌದು ಹೌದು.
ಹ್ಞೂ ಇದು ಪೆಪ್ಪರ್, ಇದು ಲೇಬರ್ ಸಿಗ್ತಾಯಿಲ್ಲ, ಏನು ಮಾಡ್ಸೋಣ ನಾನು?
ಹ್ಞೂ ಹ್ಞೂ ಹೌದು ಸರ್. ಇದು ತೆಂಗು ಅಡಿಕೆ ಮಧ್ಯೆ ತೆಂಗು ಇರಬಾರ್ದಲ್ಲ?
ಇರಬಾರ್ದು ಅಂದರೆ ನಾವು ನಮ್ಮ ಸ್ನೇಹಿತ ಇದ್ರೊಬ್ಬರು ಫಸ್ಟು ನಾವು ತೆಂಗು ಇಟ್ಬಿಟ್ಟಿದ್ದು.
ಹಾಂ ಓಕೆ.
ತೆಂಗು ಇಟ್ಬಿಟ್ಟಿದ್ದಾದಮೇಲೆ ಅವರು ಅಡಿಕೆ ಹಾಕಿ ಅಂತ ಅಂದರು, ಈ ಪಕ್ಕದ ತೋಟದವ್ರುವೆ.
ಹಾಂ
ಅವ್ರು ಹೇಳಿದ್ಮೇಲೆ ನಾವು ನಾವು ಯಾಕೆ ಹಾಕ್ಬಾರ್ದು ಅಂತ ಅಡಿಕೆ ಹಾಕ್ತಾವೆ. ಚೆನ್ನಾಗಿದೆ ಅಡಿಕೆ, ತೊಂದರೆ ಇಲ್ಲ.
ಅಡಿಕೆ ಮೇಲ್ಕೋಯ್ತು, ತೆಂಗು ಒಂದು ಸ್ವಲ್ಪ ಕೆಳಗೋಯ್ತು ಅಂತ ಅನಿಸ್ತಿದ್ಯಾ?
ಆಗಲಿ ಬಿಡಿ, ಏನಿಲ್ಲ, ಸರಿಯಾಗುತ್ತೆ. ಜೀವಾಮೃತ ಅದು ಇದು ಕೊಟ್ಟರೆ ಎಲ್ಲ ಸರಿಯಾಗಿಬಿಡುತ್ತೆ.
ನೋಡಿ, ಇದೆಷ್ಟು ವರ್ಷದ್ದು ಅಂದರೆ ತೆಂಗು?
ಇದು ಒಂದು ಎಂಟು ಒಂದು ಹತ್ತು ವರ್ಷ ಆಗಿರ್ಬೋದು.
ಹತ್ತು ವರ್ಷದ್ದು.
ಹ್ಞೂ ಏಳು ವರ್ಷ.
ಇದು ಏಳು ವರ್ಷದ್ದು. ನೋಡಿ ಹೆಂಗೆ ಇದನ್ನು ಬೀಟ್ ಹೊಡ್ಕೊಂಡು ಹೋಗ್ಬಿಟ್ಟಿದೆ.
ಹೌದು ಹೌದು ಹೌದು. ಇದು ಸ್ಟ್ರೈಟ್ ಹೊಂಡೋಗುತ್ತೆ, ಅದು ಹೆದರುತ್ತೆ, ಅದು ನಿಧಾನ ಅದು.
ಹಾಂ ಅದೇನೆ.
ಹ್ಞೂ
ಈಗ ನೋಡಿ, ಅದ್ರ ಪಕ್ಕ ಡಾಮಿನೇಟ್ ಮಾಡೋಕೆ ಇದು ಬಂತಾ, ಅದು ಕಮ್ಮಿ ಆಯಿತು, ಫಲ ಕೊಡೋದು ಕಮ್ಮಿ ಆಯಿತು, ಎತ್ತರ ಹೋಗೋದು ಕಮ್ಮಿ ಆಯಿತು.
ಹೌದು ಹೌದು. ನಮಗೆ ಕೊಡುತ್ತೆ, ಯಾವ ಕೊಡುತ್ತೆ ಅಂದರೆ ತೆಂಗಿನ ಮರಕ್ಕೆ ಹದಿನಾರು ಮೊಂಬತ್ತಿಯಷ್ಟು ಬೆಳಕು, ಅಡಿಕೆಗೆ ಹನ್ನೆರಡು ಸಾವಿರ ಮೊಂಬತ್ತಿಯಷ್ಟು ಬೆಳಕು.
ಹಾಂ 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 ಹಾಂ
ಬೆಳಕು ಎಲ್ಲಿ ಸಿಗುತ್ತೆ ಅವು ಫಲ ಕೊಡುತ್ತೆ, ಬೆಳಕಿಲ್ಲದೆ ಇರೋದು ಕಡಿಮೆ ಆಗುತ್ತೆ ಅಷ್ಟೇ.
ಹೌದು ಹೌದು.
ಬೆಳಕು ಬರುತ್ತೆ. ಇದು ಎಲೆಗಳು ತುಂಬ ಅಗಲ ಇದೆ ನೋಡಿ, ಅಲ್ಲಿ ಎಷ್ಟೆಷ್ಟು ಉದ್ದ ಇದೆ ಗರಿಗಳು.
ಹ್ಞೂ
ಇವು ಹೋಯ್ತಾ ಹೋಯ್ತಾ ಕಡಿಮೆ ಆಗುತ್ತೆ, ಡಿಸ್ಟೆನ್ಸ್ ಕಡಿಮೆ ಆಗುತ್ತೆ.
ಹ್ಞೂ
ಡಿಸ್ಟೆನ್ಸ್ ಕಡಿಮೆ ಆದಾಗ ಚೆನ್ನಾಗಿ ಇದಾಗುತ್ತೆ.
ಹ್ಞೂ
ನನಗೇನು ಅನಿಸ್ತು ಅಂತಂದರೆ, ಅವ್ರು ಅಲ್ಲಿ ಮಾಡ್ತಾರೆ, ನಾನು ನಾನು ಮಲೆನಾಡು ಇದ್ಕೊಂಡು ನಾನು ಯಾಕೆ ಮಾಡ್ಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲನೂ ಮಾಡಿಬಿಟ್ಟೆ.
ಹಾಂ ಹಾಂ.
ಎಲ್ಲ ಅಲ್ಲಿ ಇಲ್ಲಿ ಎಷ್ಟೋ ಕಡಿಮೆ ಕಾಣ್ತಾ ನಿಮಗೆ ನಲ್ವತ್ತು ವೆರೈಟಿ ಇದೆ ನಮ್ಮ ತೋಟದಲ್ಲಿ.
ಹಾಂ ಹಾಂ
ಎಲ್ಲ ಒಂದು ಎಂಟು ಹತ್ತು ಗಿಡ ಎಂಟು ಹತ್ತು ಗಿಡ ಈ ಥರ ಹಾಕಿದ್ದೀನಿ.
ಓಕೆ.
ಹಣ್ಣುಗಳು ಗಿಡಗಳು ಎಲ್ಲ ಹಾಕಿದ್ದೀವಿ, ಹಂಗೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ.
ತೆಂಗು ಈಗ ಸ್ವಲ್ಪ ಕಡಿಮೆ ಆಗ್ಬೋದು, ಇನ್ನೊಂದು ಮೂರು ನಾಲ್ಕು ವರ್ಷ ಆದಮೇಲೆ ಅದು ಬಿಡುತ್ತೆ ಚೆನ್ನಾಗಿ.
ಹಾಂ,
ಈಗ ಅಡಿಕೆ ಏನಾಗಿದೆ, ಚೆನ್ನಾಗಿ ಬಿಟ್ಟಿಲ್ವಾ?
ಅಡಿಕೆ ಚೆನ್ನಾಗಿ ಬಿಡ್ತಿದೆ.
ಹ್ಞೂ ತೆಂಗುನೂ ಇನ್ನು ಕಮ್ಮಿ ಬಿಟ್ಟಿಲ್ಲ.
ಓಕೆ.
ಈಗಾಗಲೇ ಮೂರು ಸಾವಿರ ಎಳ್ನೀರು ಕೊಟ್ಟು ಈಗ ಮೂರು ಸಾವಿರ ಕಾಯಿ ಕೊಟ್ಟು ಮೂರು ಸಾವಿರದ ಎಪ್ಪತ್ತು ಕಾಯಿ ಕೊಟ್ಟು ಈಗ ಒಂದು ಎರಡು ತಿಂಗಳಲ್ಲಿ, ಎರಡು ತಿಂಗಳಲ್ಲಿ ಒಂದು ತಿಂಗಳಾಗೈತೆ.
ಹಾಂ ಹಾಂ
ಮನೆ ಮುಂದೆ ಸೆಪ್ಪೆ ಬಿದ್ದೈತಲ್ಲ ಅದು ಇನ್ನೂ ಕೆಡಗಬೇಕು ಇವಾಗ, ಎಲ್ಲ ಇದಾಗಿದೆ.
ಹ್ಞೂ
ಹ್ಞೂ
ಓಕೆ ಸರ್. ಇನ್ನು ಡ್ರಮ್ಮಲ್ಲಿ ಏನು ಮಾಡ್ತೀರಾ ಸರ್? ಜೀವಾಮೃತ?
ಇಲ್ಲ, ನೀರು ಜೀವಾಮೃತ ಮಾಡ್ತೀವಿ. ಹೌದು, ಇವತ್ತು ಸದ್ಯಕ್ಕೆ ಇವತ್ತು ನೀರು ಹಾಕ್ತಾಯಿದ್ದೀವಿ ಗಿಡಗಳಿಗೆ.
ಹಾಂ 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 ಓಕೆ.
ಯಾವ ಗಿಡಗಳಿಗೆ? ಈ ಜಾಯ್ಕಾಯಿ ನೆಟ್ಟಿದ್ವಿ.
ಹಾಂ, ಈ ಒಂದು ತೋಟನ ಕೆಮಿಕಲಲ್ಲಿ ಮೇಂಟೈನ್ ಮಾಡಿದ್ದಿದ್ರೆ ಎಷ್ಟು ಖರ್ಚಾಗ್ತಿತ್ತು?
ಕೆಮಿ ಕೆಮಿಕಲ್ ಮಾಡಿದರೆ ಲಕ್ಷಾಂತರ ರೂಪಾಯಿ ಬೇಕಾಗೋದು, ಲಕ್ಷಾಂತರ ರೂಪಾಯಿ ಬೇಕಾಗೋದು.
ಹಾಂ
ಇಷ್ಟು ಮಾಡಬೇಕಾದ್ರೆ ಈ ತೋಟ ಎಷ್ಟು ಐದಾರು ಸಾವಿರ ಗಿಡ ಇದೆ ನಮ್ಮ ತೋಟದಲ್ಲಿ, ಐದು ಆರು ಸಾವಿರ ಗಿಡ.
ಹಾಂ
ಹೇಗೆ ಅಂದರೆ ಎರಡು ಸಾವಿರಕ್ಕೂ ಜಾಸ್ತಿ ಅಡಿಕೆ ಇದೆ, ನೂ ಒಂದು ಒಂದೂವರೆ ಸಾವಿರಕ್ಕೂ ಜಾಸ್ತಿ ಮೆಣಸಿದೆ, ಒಂದೂವರೆ ಸಾವಿರಕ್ಕೂ ಜಾಸ್ತಿ ಮೆಣಸಿದೆ, ಆಯಿತಾ.
ಅಡಿಕೆ. ಹ್ಞೂ ಓಕೆ.
ಇನ್ನು ಜಾಯಿಕಾಯಿ ನೂರೈವತ್ತಿದೆ, ಏಲಕ್ಕಿ ಏಳ್ನೂರಿದೆ, ಕಾಫಿ ಇನ್ನೂರಿದೆ.
ಹಾಂ
ಇನ್ನು ಬೇರೆ ಬೇರೆ ಗಿಡಗಳಲ್ಲಿ ಎಂಟು ಹತ್ತು ಎಂಟು ಹತ್ತು ಈ ಥರ ಲೆಕ್ಕ ತಗೊಂಡ್ರು ಕೂಡ ನಾವು ಆರು ಸಾವಿರಕ್ಕೂ ಜಾಸ್ತಿ ಇದೆ.
ಹ್ಞೂ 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 ಹ್ಞೂ
ಇಷ್ಟು ಜಾ ಇಷ್ಟು ಜಾ ಇಷ್ಟು ಗಿಡಗಳನ್ನ ಕೊಂಡ್ಕೊಂಬಂದಿರುತ್ತೆ ತಾನೇ.
ಹ್ಞೂ
ಇಷ್ಟ ಒಂದೇ ಸಲ ಕೊಂಡ್ಕೊಳ್ತೀನಿ ಅಂತ ಅಂದಿದ್ರೆ ಸುಮಾರು ಹತ್ತಾರು ಲಕ್ಷ ರೂಪಾಯಿ ಬೇಕಾಗೋದು ಬರೀ ಸೊಸಿ ತಗೊಳ್ಳೋಕ್ಕೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಅಂದರೆ ಇದನ್ನು ಏನು ಮಾಡ್ತೀವಿ ಅಂದರೆ ಬೆಳೆ ಮಾಡೋದು ಒಂದು ತಂದು ಹಾಕೋದು, ಬಾಳೆ ಬಾಳೆ ಮಾರೋದು, ಇನ್ನೊಂದೇನೋ ತಂದು ಹಾಕೋದು, ಈ ಥರ ಮಾಡಿಕೊಂಡು ನಾವು ಮಾಡಿದ್ದೇವೆ ಹೊರತು.
ಹ್ಞೂ ಹೌದು. ನೀವು ಈ ತೋಟ ಬೆಳೆಸೋದಕ್ಕೆ ಬಾಳೆ ಕಾರಣ.
ಹೌದು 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 ಇನ್ಕಮ್ ಇದಕ್ಕಾಗುತ್ತೆ.
ಬಾಳೆ ಸ್ಟಾರ್ಟ್ ಮಾಡಿ ಅದಾದ ನಂತರ ಅದರಿಂದ ಬಂದ ಇನ್ಕಮ್ನಲ್ಲಿ ಎಲ್ಲ ತಂದು ತಂದು ಹಾಕಿದ್ದೀರಾ.
ಹೌದು ಹೌದು. ಬರೀ ಬಾಳೆ ಒಂದೇ ಅಲ್ಲ, ತರಕಾರಿ ಮಾಡ್ತಿದ್ದೋ, ಟೊಮೊಟೊ ಟೊಮೊಟೊದು ಹದಿನೈದು ಲಕ್ಷ ಆಯಿತು ಎರಡು ಸಾವಿರದ ಹದಿನಾರನೇ ಇಸ್ವಿನಲ್ಲಿ.
ಹೌ ಹ್ಞೂ ಹ್ಞೂ
ಅಲ್ಲಿ ಮೇಲೆ ಒಂದೂವರೆ ಎಕರೆ ಮಾತ್ರ ಹಾಕಿದ್ದು ಹದಿನೈದು ಗದ್ದೆಗೆ.
ಹ್ಞೂ ಹ್ಞೂ
ಒಂದು ಹದಿನಾರು ಕೆ ಜಿ ಟೊಮೊಟೊ ಒಂದೂವರೆ ಸಾವಿರಕ್ಕೆ ಮಾರಿದ್ದೀನಿ ನಾನೇ ಕೋಲಾರದಲ್ಲಿ ಒಂದು ದಿವಸ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬತ್ತಾ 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 ಒಂಬತ್ತು ತಿಂಗಳು ರೇಟ್ ಕಡಿಮೆ ಆಗಲೇ ಇಲ್ಲ.
ಹ್ಞೂ
ಹಂಗೆ ಕೊನೆ ಹತ್ತ ಕೊನೆಯದು ಮುನ್ನೂರು ರೂಪಾಯಿ ಬೀಳ್ತು ಹದಿನಾರು ಕೆ ಜಿಗೆ, ಅದೇ ಲಾಸ್ಟ್.
ಓಕೆ.
ಆಮೇಲೆ ಅವ್ರು ಇನ್ನು ಹಾಕ್ಬಿಡಿ ರಾಮಣ್ಣವ್ರೆ ಅಂತ ಹೇಳಿದ್ರು ನನಗೆ, ಟೊಮೊಟೊ ಹಾಕ್ಬಿಡಿ ಅಂತ.
ಹಾಂ ಹಾಂ
ಸ್ಟಾಪ್ ಮಾಡಿ ತೋಟಕ್ಕೆ ಶುರು ಮಾಡ್ಕೊಂಬಿಟ್ಟು ತೋಟಕ್ಕೆ ಫಸ್ಟ್ ತೆಂಗು ಹಾಕ್ದೋ, ತೆಂಗು ತೆಂಗು ಕೊನೆಯಲ್ಲಿರೋವೆಲ್ಲ ಹದಿನೈದು ವರ್ಷ ಆಗವೆ, ಹದಿನೈದು ವರ್ಷ ಆಗಿದ್ದಾವೆ.
ಹಾಂ ಹಾಂ
ಕೊನೆಯಲ್ಲಿ ಆ ಸುತ್ತಮುತ್ತ ಇರೋವೆಲ್ಲ ಹದಿನಾರು ವರ್ಷ ಆಗಿದ್ದಾವೆ.
ಓಕೆ. ಸರಿ ಸರ್. ಹಂಗಂತಂದರೆ ನೀವು ಗಿಡಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀರಾ, ಹತ್ತನ್ನೊಂದು ಲಕ್ಷ ತನಕ ಖರ್ಚು ಮಾಡಿದ್ದೀರಾ.
ಖರ್ಚಾಗೈತಲ್ಲ, ಕೆಮಿಕಲ್ ಮಾಡಿದ್ರೆ ಆಗ್ತಿರ್ಲಿಲ್ಲ ಬಿಡಿ.
ಇನ್ನು ಕೆಮಿಕಲ್, ಅದನ್ನು ಕೆಮಿಕಲಲ್ಲೇ ಮೇಂಟೈನ್ ಮಾಡೋದಿದ್ರೆ ನಿಮಗೆ ತೋಟ ಸಿಕ್ಕಾಪಟ್ಟೆ ರಿಸ್ಕ್ ಅನ್ಸ್ಬಿಡೋದು.
ರಿಸ್ಕ್ ಅಲ್ಲ, ರೋಗ ರುಜಿನ ಈಗ ಹೆಂಗೆ ಏನೇ ಏನೇ ಹೆಲ್ತಿ, ಎಷ್ಟು ಹೆಲ್ತಿ ಆಗಿದೆ ನೋಡಿ.
ಅಲ್ಲ ಸರ್, ನೀವೇನು ಕೊಡದೆ ಬರೀ ಜೀವಾಮೃತ, ಈ ದಶಪರ್ಣಿ,
ಹೌದು, ಮನೆ ಗೊಬ್ಬರ, ದಶಪಣಿಗೆ ಮನೆ ಗೊಬ್ಬರ, ಮನೆ ಗೊಬ್ಬರ ಹಾಕ್ತೀವಿ.
ಕೊಟ್ಟಿಗೆ ಗೊಬ್ಬರ.
ಕೊಟ್ಟಿಗೆ ಗೊಬ್ಬರ ಅಂದ್ರೆ ಎರಡು ತಿಂಗಳು ಎರಡು ವರ್ಷಕ್ಕೆ ಒಂದು ಸಲ ಹಾಕ್ತೀವಿ. ಎಷ್ಟು ಒಂದು ಇಪ್ಪತ್ತು ಟ್ಯಾಕ್ಟ್ರ್ ತಗೊ ತಗೊಂತೀವಿ. ನಮ್ದು ಇರೋಷ್ಟು ಹಣ್ಣಿನ ಗಿಡಗಳು ಹಾಕ್ತೀವಿ. ಅಡಿಕೆಗೆ ವ್ಯಾಪಾರಿಗೆಲ್ಲ ಕುರಿ ಗೊಬ್ಬರನೇ ಹಾಕಿರೋದು.
ಈಗ ಕೊಟ್ಟಿಗೆ ಗೊಬ್ಬರ ಕೊಡ್ತೀರಲ್ಲ, ಅದರಲ್ಲಿ ಸೂಕ್ಷ್ಮಾಣು ಜೀವಿಗಳಂತೂ ಇರಲ್ಲ.
ಹಾಂ ಹಾಂ ಹೇಳಿ ಹೇಳಿ ಹೇಳಿ.
ಫ್ರೆಶ್ ಸಗಣಿಯಲ್ಲಿ ಸೂಕ್ಷ್ಮಾಣು ಜೀವಿಗಳಿರ್ತವೆ, ಅದನ್ನು ಜೀವಾಮೃತ ಮಾಡಿ ಕೊಟ್ಬಿಡ್ತೀರಾ.
ಹೌದು ಹೌದು. ಹ್ಞೂ
ಕೊಟ್ಟಿಗೆ ಗೊಬ್ಬರದಲ್ಲಿ ನಮಗೇನು ಸಿಗುತ್ತೆ? ಪೋಷಕಾಂಶಗಳು, ಅದಕ್ಕೇನೇನು ಬೇಕೋ ಎಲ್ಲ.
ಎಲ್ಲ ಸಿಗುತ್ತೆ ಅದರಲ್ಲಿ, ಏನಿಲ್ಲ ಅದೆಲ್ಲ ಸಿಗುತ್ತೆ. ಗೆಡ್ಡೆಗೆ ಹಾಕ್ಬಿಟ್ರೆ ಗೆಡ್ಡೆನೇ ಸತ್ತೋಗ್ಬಿಡುತ್ತೆ. ದೂ ಮ ಕುರಿ ಗೊಬ್ಬರ ದೂರಕ್ಕೆ ಹಾಕ್ಬೇಕು ಅದನ್ನ.
ಯಾವ್ದು ಹಾಕಿದ್ರೆ? ಹಾಂ, ಅದೇ.
ಬರೀ ಒಂದು ಏಳೆಂಟು ಗಿಡಗಳು ಟ್ರ್ಯಾಕ್ಟರ್ ಸುರಿಯುವಾಗ ಅದ್ರ ಮೇಲೆ ಬಿದ್ದು ಮರನೇ ಸುಟ್ಟೋದು, ಸುಟ್ಟೋಗ್ಬಿಡ್ತವೆ ಹದಿನೈದು ದಿವಸ ಬಿಟ್ಬಿಟ್ರೆ.
ಹ್ಞೂ
ಇಲ್ಲಿ ನೋಡಿ, ಇದು ಎರೆಹುಳದ ಹಿಕ್ಕೆಗಳು ಹೆಂಗಿದೆ ತೋರಿಸಿ.
ಹ್ಞೂ
ಬೇರೆ ಜಮೀನಲ್ಲಿ ಕೆಮಿಕಲ್ ಇದ್ರಲ್ಲಿ ತೋರಿಸಿ ಹೆಂಗೆ ತೋರಿಸ್ತೀರಾ?
ಹೌದು.
ತೋರ್ಸೋಕೆ ಸಾಧ್ಯ ಇಲ್ಲ.
ಹ್ಞೂ
ಹಿಂಗಿದೆ ನಮ್ಮ ತೋಟನೇ ಹಿಂಗಿದೆ.
ಓಕೆ.
ಇದು ಇನ್ನೊಂದು ಇನ್ನೊಂದು ಮಂತ್ ಆದಮೇಲೆ ನೋಡಿ ಚೆನ್ನಾಗಿರುತ್ತೆ. ಹೆಂಗೆ ಕಾಣುತ್ತೆ ಅಂತ ಅಂದರೆ ಬರೀ ಗಿಡಗಳು ಕಾಣುತ್ತೆ, ಇನ್ನೇನು ಕಾಣಲ್ಲ.
ಯಾಕೆ ಸರ್ ಇನ್ನೊಂದು ತಿಂಗಳಾದ್ಮೇಲೆ ಹಸಿರು ಇನ್ನೂ ಜಾಸ್ತಿ. ಹಾಂ
ಬರೀ ಇವು ಕಾಣುತ್ತೆ ಹೊರತು ಈ ಸತ್ಯ ಎಲ್ಲ ಇರೋಲ್ಲ.
ಹಾಂ ಹಾಂ ಹಾಂ
ಅಷ್ಟು ಚೆನ್ನಾಗಿರುತ್ತೆ. ಕೆಳಗಡೆಗೆ ಬ್ರಷ್ ಕಟ್ರೆ ನಾಳೆಯಿಂದ ಹೊಡಿತಾರೆ.
ಓಕೆ.
ಮೆಣಸು ಆ ಏಲಕ್ಕಿ ಇಲ್ಲಿ ಗಂಟ ಅಷ್ಟೇ.
ಹ್ಞೂ ಈಗ ಕುರಿ ಗೊಬ್ಬರ ಬೇರೆ ಕೊಟ್ಟರೆ ಬೇರೆ ಸುಟ್ಟೋಗುತ್ತಾ?
ಬಿ ದೂರಕ್ಕೆ ಹಾಕ್ತೀವಿ, ಎಲ್ಗಾರ ಹಾಕಿ ಆಮೇಲೆ.
ಅಲ್ಲ ಅಲ್ಲ, ಕೊಟ್ಟರೆ ಸುಟ್ಟೋಗುತ್ತಾ?
ಹಾಂ, ಸೊ ಖಂಡಿತ ಖಂಡಿತ ಸುಟ್ಟೋಗುತ್ತೆ.
ಕೊಟ್ಟಿಗೆ ಗೊಬ್ಬರ, ಸಗಣಿ ಗೊಬ್ಬರ
ಎಲ್ಲಾದರೂ ಅಷ್ಟೇ, ಅದು ಅಷ್ಟೇ, ಅದು ಏನು ಕಮ್ಮಿ ಏನಿಲ್ಲ.
ಸುಟ್ಟೋಗುತ್ತಾ?
ದೂರ ದೂರಕ್ಕೆ ಹಾಕೋದು ನಾವು. ಅದ್ರ ಹತ್ರ ಗೆಡ್ಡೆ ಹಾಕಿದ್ರೆ ಏನು ಯೂಸ್ ಇಲ್ಲ. ಆಮೇಲೆ ಆಹಾರ ಬೇರೆ ಹಾಂ ಹಾಕ್ಲೇಬಾರ್ದು.
ಅಲ್ಲ, ಗೆಡ್ಡೆಗೆ ಮೊದಲು ಹಾಕ್ಲೇಬಾರ್ದು.
ಇದು ಆಹಾರ ಬೇರುಗಳು ಅಲ್ಲಿರಲ್ಲ, ಒಂದು ಮೊಳದ್ನ ಈಚೆ ಇರ್ತವೆ.
ಹ್ಞೂ ಇಲ್ಲಿರುತ್ತೆ.
ಇಲ್ಲಿಂದ ಆ ಗಿಡಕ್ಕೆ ಹೋಗಿರೋದು, ಆ ಗಿಡದ್ದು ಈ ಗಿಡಕ್ಕೆ ಬಂದಿರುತ್ತೆ.
ಹ್ಞೂ ಹ್ಞೂ
ಹಾಗೆ ನಾವು ಆಮೇಲೆ ತೆಂಗಿನಲ್ಲಿ ಏನು ಗೊತ್ತಾ, ಒಂದು ಮೀಟ್ರಿಂದ ಆಚೆ.
ಓಕೆ.
ಈಗ ತೆಂಗಿನ ತೆಂಗಿನ ಗಿಡಕ್ಕೂ ಇದಾಕಿದ್ವಿ ನೋಡಿ.
ಇಲ್ಲಿ ಹಾಕಿದ್ದೀರಲ್ಲ. ಹೌದು, ಆ್ಯಕ್ಚುಲಿ ಕೊಡಬೇಕಾಗಿರೋದು ಸ್ವಲ್ಪ ದೂರಕ್ಕೇನೆ, ಮತ್ತೆ ನೀರು ಕೊಡಬೇಕಾಗಿರೋದು ಇದರ ಒಂದು
ಹೌದು, ನೀರೇ ನಿಲ್ಗೆ ಅಲ್ಲಿ ಕೊಡೋ ಅವಶ್ಯಕತೆ, ದೂರಕ್ಕೆ ಬಂದರೆ ಸಾಕು ಒಂದು ಮೀಟ್ರಿಗೆ.
ಅಲ್ಲಿಗೆ, ಆ ಆ ಗರಿ ತುದಿಗೆ ನೀರು ಕೊಡಬೇಕಾಗಿರೋದು.
ಹಾಂ, ತುದಿಗೆ ಅಂದರೆ ಕೆಳಗಡೆಯಿಂದ ನೀರೇನು ಆದರೆ ಇಲ್ಲಿ ಇದು ಕೊಟ್ಟಿರೋದೇ ಸಾಕು, ಎಳ್ಕೊಳ್ಳುತ್ತೆ ಅದು.
ಹೌದೌದೌದು, ಅದು ಹೇಳ್ಕೊಳ್ಳುತ್ತೆ. ಅಲ್ಲ, ನಾನು ಹೇಳಿದ್ದು ಬರೀ ತೆಂಗಿ ಮಾತ್ರ ಇದ್ರೆ ಹಂಗೆ ಕೊಡ್ಬೇಕಾಗತ್ತೆ.
ಹ್ಞೂ, ಇದು ಮಲೆನಾಡು ಬೆಟ್ಟ ಅಂತ ಹೇಳ್ತಾರೆ, ಮಲೆನಾಡು ಗಿಡ ಅಂತ ಹೇಳ್ತಾರೆ. ಇದನ್ನು ನಾವು ಇಂಡಿಂಗ್ನಲ್ಲಿಂದ ತಗೊಂಡು ಬಂದು ತುಂಬ ಇಷ್ಟ ಇದು. ತುಂಬ ಸಾಧು ಪ್ರಾಣಿ ಇದು, ಗಬ್ಬಾಗಿದೆ. ಒಂದು ಐದಾರು ತಿಂಗಳು ಅವರು ಸುಳ್ಳು ಹೇಳಿದ್ರು ನಮಗೆ, ಏಳೆಂಟು ತಿಂಗಳಾಗೈತೆ ಅಂದರು. ಏಳೆಂಟು ತಿಂಗಳಾಗಿಲ್ಲ, ಒಂದು ಐದು ತಿಂಗಳಾಗೈತೆ ಅಂತಂದಲ್ಲ, ಒಂದೂವರೆ ತಿಂಗಳಾಯ್ತಾ ಬಂತು.
ಹಾಂ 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 ಹಾಂ
ಹ್ಞೂ, ಆಮೇಲೆ ಅದು ರಸಸಾರ ಘಟಕ ಹದಿಮೂರು ಸಾವಿರ ಕೊಟ್ಟು.
ಎಷ್ಟು ಕೊಟ್ರಿ ಇದಕ್ಕೆ ದುಡ್ಡು? ಹದಿಮೂರು ಸಾವಿರನಾ?
ಹ್ಞೂ, ತುಂಬ ಸೈಲೆಂಟು ಬಿಡಿ ಇದು, ತುಂಬ ಚೆನ್ನಾಗಿ. ನಾನು ಚೆನ್ನಾಗಿಲ್ಲ ಈಗ, ಚೆನ್ನಾದ್ಮೇಲೆ ಅದು ಚೆನ್ನಾಗಿ ಬಿಡುತ್ತೆ ಬಿಡಿ ಅದು.
ಹ್ಞೂ ಹ್ಞೂ
ಕುರಿ ಮರಿ ಥರ ಮಾಡ್ಕೊಂಬಿಟ್ಟು ತಿರುಗಿಸ್ತೀನಿ ಎಲ್ಲ. ಮೆಣಸು ಹಾಕಿದ್ವಿ ಈ ಎಲ್ಲ ಮರಗಳಿಗೂ ನೋಡಿ ಅಲ್ಲಿ ಕಾಣ್ತದಾ, ಮೆಣಸು ಹಾಕಿದ್ವಿ ನೋಡಿ.
ಹಾಂ ಹಾಂ ಮೆಣಸು ಹಾಕಿದ್ದೀರಿ. ಹೌದೌದು ಹೌದು,
ಅದು ಇದು ಅದು ಮೆಕಡಮಿಯಾ
ಮೆಕಡೋಮಿಯಾ. ಓಕೆ ಸರ್, ಇನ್ನು ಕೊನೆಯದಾಗಿ ನಿಮ್ಮ ತೋಟ ಚೆನ್ನಾಗಿರ್ಬೇಕು ಅಂದರೆ ಇವೇ ಕಾರಣ. ಇಲ್ಲಿರುವಂಥ ರಸ ರಸಸಾರ ಘಟಕ ಮತ್ತು ಅದು ಎರೆಹುಳು ಗೊಬ್ಬರ ಮಾಡ್ತಿಲ್ಲ ಈಗ.
ಮೂಲತಃ ಇದೇನೆ ಇದು. ಹೌದು, ಎರೆಹುಳು ಘಟಕ, ಎರೆಹುಳು ಘಟಕ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಆಮೇಲೆ ದಶಪರ್ಣಿಕ ಅಲ್ಲಿದೆ ನೋಡಿ, ಆ ಡ್ರಮ್ಮಲ್ಲಿದೆ ದಶಪರ್ಣಿಕ.
ಹತ್ತು ಥರದ ಎಲೆಗಳು ಸೊಪ್ಪುಗಳನ್ನ ಹಾಕಿ ಗಂಡ್ಲ ಹಾಕಿದಿರ ಅದಕ್ಕೆ?
ಹತ್ತು ಥರ ಸೊಪ್ಪು ಆ ಹಾಕಲೇಬೇಕು, ಗಂಜಲಾನು ಹಾಕಬೇಕು, ಹಸಿಮೆಣಸಿಕಾಯಿ ಹಾಕಬೇಕು,
ಗಂಜಲ. ಹಾಂ ಹಾಂ
ಆಮೇಲೆ ನಾಟಿ ಬೆಳ್ಳುಳ್ಳಿನೂ ಹಾಕ್ಬೇಕು. ಎರಡು ಕೆ ಜಿ,
ಎಷ್ಟು ಕೆ ಎಷ್ಟು ಲೀಟ್ರ್ ಗಂಜಲ ಹಾಕಿದ್ದೀರಾ?
ಒಂದು ಇಪ್ಪತ್ತು ಲೀಟ್ರ್ ಹಾಕಿದ್ದೀವಿ.
ಅಷ್ಟೇ, ಬರೀ ಗಂಜಲ, ಸಗಣಿ ಇಲ್ಲ.
ಹಾಂ, ಸಗಣಿ ಹಾಕ್ಬಾರ್ದು.
ಅದೇ ಗಂಜಲದಲ್ಲಿ ಘಾಟಿರುತ್ತೆ ಅಂತ.
ಹೌದು,
ಓಹೋ, ಎಲ್ಲ ಫಿಲ್ಟರ್ ಮಾಡಿರೋದಾ ಸರ್ ಇದು?
ಫಿಲ್ಟ್ರ್ ಆಗಿಲ್ಲ, ಅದು ಕೊಡ್ದೋಗಿದೆ. ಈಗ ನಾವು ಫಿಲ್ಟ್ರ್ ಮಾಡಿ ಇದಕ್ಕೆ ಹಾಕಬೇಕು, ಬ್ರಷ್ ಕಟ್ ಇದಕ್ಕೆ.
ನೋಡಿ, ಅದು ಅದು ನಮ್ಮದೇ ಆ ತೋಟ.
ಹ್ಞೂ ಹ್ಞೂ
ಬರೀ ಅಡಿಕೆ ಇದೆ ಅಷ್ಟೇ. ಅಡಿಕೆ ಮತ್ತು ಜಾಯಕ ಹಾಕಿದ್ದೀವಿ ಈಗ.
ಓಕೆ,
ದೂರ ದೂರಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿದ್ದೀವಿ.
ಅದೇ.
ಏಕೆಂದರೆ ಎಲ್ಲನೂ ಮೇಂಟೈನ್ ಮಾಡೋಕ್ಕಾಗಲ್ಲ. ನೋಡಿ, ಇಲ್ಲಿ ಮೆಕಡಮಿ ಇಲ್ಲೂ ಇದೆ, ಅಲ್ಲೂ ಇದೆ.
ಹೌದು ಹೌದು ಹೌದು. ಹ್ಞೂ
ಇದು ಮೇವಿಗೋಸ್ಕರ, ಎಮ್ಮೆ ಹಸು ಎಮ್ಮೆಗೋಸ್ಕರ ಮಾಡ್ಕೊಂಡ್ರು. ಅದು ಮಾಡಿಸಿ ನಾವಲ್ಲೇ ಮೂರು ನಾಲ್ಕು ವರ್ಷ ಆಯಿತು.
ಹ್ಞೂ
ಮೂರು ವರ್ಷದಿಂದ ಸರ್ವಿಸ್ ತೊಗೊಂಡಿದ್ದೀವಿ.
ಹ್ಞೂ
ಸುಮಾರು ಎರಡೂವರೆ ಲಕ್ಷ ಖರ್ಚಾಗಿದೆ ಇದಕ್ಕೆ. ಅದನ್ನು ಕಟ್ಟಿ ತುಂಬ ಚೆನ್ನಾಗಿ ಮಾಡಿಸಿದ್ದೀವಿ.
ಹ್ಞೂ
ಸ್ಟೇಟಲ್ಲೇ ಯಾರೂ ಇಲ್ಲ ಬಿಡಿ, ಅಷ್ಟು ಚೆನ್ನಾಗಿದೆ ಅದು.
ಹೌದಾ?
ಯಾವುದೋ ಹೌದು, ರಸಸಾರ ಘಟಕ ಇದೆಲ್ಲ ಅದು.
ಅದೇ ಗೊತ್ತಾಯಿತು.
ಹ್ಞೂ ಹೌದು, ಸರ್ಕಾರದವ್ರು ಆರು ಅಡಿ ಆಳ ಇದೆ, ಹತ್ತಡಿ ಅಗಲ ಇದೆ.
ಅದು ಎಷ್ಟಡಿ ಆಳ ಇದೆ? ಹಾಂ,
ಒಳಗೆ ಹೇಳ್ತಾ ಇರೋದು ಇಪ್ಪತ್ತಡಿ ಅಗಲ ಇದೆ.
ಹೌದೌದು. ಹಾಂ
ಮ ಒಂದು ಬೈಫರ್ಕೇಷನ್ ಮಾಡಿ ಫಿಲ್ಟರ್ ಆಗಿರೋ ನೀರಲ್ಲಿ ಈ ಕಡೆಗೆ ಬರುತ್ತೆ.
ಹಾಂ ಹಾಂ
ಯಾವ ಸೈಡು ಪೈಪ್ ಇದೆಯಲ್ಲ ಅಲ್ಲಿಗೆ ಒಂದು ಹೆಚ್ಚು ಮೋಟ್ರ್ ಇಟ್ಟಿದ್ದೀವಿ.
ಓಕೆ.
ಆ ಮೋಟ್ರ್ ಮುಖಾಂತರ ಅದು ಫಾರ್ಟಿ ಫೈವ್ ಡೇಸ್ ಮಂತ್ಸ್ ರಿಲೀಸ್ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟು ಮೈನ್ ಪೈಪ್ ಕೊಂಡೋಗುತ್ತೆ, ಅಲ್ಲಿಂದ ಎಲ್ಲ ಗಿಡಗಳಿಗೂ ಹೋಗುತ್ತೆ ಅದು.
ಅಲ್ಲಿಗೆ ಏನೇನು ಹಾಕ್ತೀರಾ ಅದರೊಳಗೆ?
ಇವೇ ಗಂಜಲ ಮಾತ್ರ ಹಾಕ್ಲೇಬೇಕು ಒಂದು ಐನೂರು ಲೀಟ್ರು.
ಗಂಡ್ಲ ಐನೂರು ಲೀಟ್ರು,
ಓ ನಲವತ್ತೈದು ದಿವಸದೊಳಗಡೆ ಐನೂರು ಲೀಟ್ರು ಬೀಳಲೇಬೇಕು ಅಲ್ಲಿಗೆ.
ಸಗಣಿ
ಸಗಣಿ ಸಗಣಿ ಹಾಕಲ್ಲ, ತ್ಯಾಜ್ಯ ಇದು ಇದನ್ನು ಹಾಕ್ಬೋದು, ಇದನ್ನು ಹಾಕ್ತೀನಿ, ಅದು ಖಾಲಿ ಆದ ತಕ್ಷಣ ಇದು ಹಾಕ್ತೀವಿ.
ಬರೀ ತ್ಯಾಜ್ಯಗಳು, ಅದೇ ಒಣ ತ್ಯಾಜ್ಯಗಳು.
ಇದೆಲ್ಲ ಯಾವುದಾದ್ರೂ ಸರಿ, ಏನಾದರೂ ಸರಿ. ಆಮೇಲೆ ಒಂದು ಮಿಷಿನ್ ತರ್ತೀನಿ ಈಗ, ಒಂದು ಎಂಬತ್ತು ಸಾವಿರ ರೂಪಾಯಿದು.
ಹ್ಞೂ
ಇದನ್ನೇ ಪುಡಿ ಪುಡಿ ಮಾಡಿಬಿಡುತ್ತೆ ಎಲ್ಲ ಎಲ್ಲನೂ. ಎಲ್ಲಿಗೆ ಬೇಕಲ್ಲಿ ಎಳ್ಕೊಂಡು ಹೋಗ್ಬೋದು.
ಹಾಂ ಓಕೆ.
ಹ್ಞೂ ಇದರಲ್ಲಿ ಅವಳಿ
ಇದಕ್ಕಿನ್ನ ಹುಳ ಬಿಟ್ಟಿಲ್ಲ.
ಇಲ್ಲ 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 ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ
ಏನು ಮಾಡ್ತೀರ ಹೇಳಿ ನೀವು? ಏನೇನೋ ಒಂದು ಆಗಿರುತ್ತಲ್ಲ.
ಹೌದು ಹೌದು ಹೌದು.
ಆದಷ್ಟು ನಾವು ನೀಟಾಗಿ ಮಡ್ಕೊಂಡಿದ್ದೀವಿ ಆದಷ್ಟು.
ಹ್ಞೂ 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 ಓ ಓಕೆ ಸರ್.
ನೋಡಿ, ಇದೆಲ್ಲ ಇದೆಲ್ಲ ಕಟ್ಟಬೇಕು ಮೆಣಸು.
ಹ್ಞೂ ಇಲ್ಲೇ ಇದೆಯಲ್ಲ
ಹೌದು, ಎಲ್ಲ ಇದೆ. ಇದು ಲೋಳ್ಸರ, ಅದು ಮೆಕಡಮಿಯಾ.
ಲೋಳೆ ಸರ, ಮೇಕೊಡಮಿಯ.
ಹೌದು.
ಹಾಂ ಸರ್, ಕೊನೆಯದಾಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ, ಎಲ್ಲರೂ ಬೇಸಾಯನ ಚೆನ್ನಾಗಿ ಮಾಡಿ. ಆದರೆ ಕೆಮಿಕಲ್ಗೆ ಹೋಗಬೇಡಿ. ಕೆಮಿಕಲ್ಗೆ ಹೋಗಿ ಹೋದರೆ ನೀವು ದುಡಿಮೆ ಮಾಡೋಕ್ಕಾಗಲ್ಲ. ಭೂಮಿನ ತುಳಿಸ್ಬೇಡಿ, ಟ್ರ್ಯಾಕ್ಟ್ರಲ್ಲಿ ಓಡಿಸ್ಬೇಡಿ ಓಡಿಸ್ಬೇಡಿ ಗೊತ್ತಾಯ್ತಾ? ಹಂಗೇನೆ ಮಾಡಿ. ಎರೆಹುಳುಗಳನ್ನೇ ಇಲ್ಲೇ ನಮ್ಮ ಜಮೀನಲ್ಲಿ ಬೇಕಾದ್ರೆ ನೋಡ್ಕೊಂಬನ್ನಿ, ಎರೆಹುಳು ತುಪ್ಪ ಇದು ಈಕೆ ಹೆಂಗೆ ಹಾಕಿದ್ದೀವಿ ಅಂತ ನಮ್ಗೆ ಗೊತ್ತಾಗುತ್ತೆ. ಆದ್ದರಿಂದ ನೀವ್ಯಾರು ಸಾವ ಖರ್ಚನೆ ಮಾಡಬೇಡಿ, ಕಳೆ ಇರಲಿ, ಬ್ರಷ್ ಕಟ್ ಹೊಡ್ಕೊಳ್ಳಿ. ಉಳ್ಸೋದು ಗಿಳ್ಸೋದು ಟ್ರ್ಯಾಕ್ಟ್ರ್ ನಾಲ್ಕು ಟನ್ ಇರ್ತದೆ, ಅದು ಹೋದರೆ ಬೇರುಗಳು ಉಳ್ಕೊತಾವ? ಬೇರುಗಳೇನು ಆಳ್ಗ ಆಳದಲ್ಲಿ ಇರ್ತಾವ? ಇಲ್ಲ, ಒಂದು ಅರ್ಧ ಅಡಿ ಮುಕ್ಕಾಲು ಅಡಿಲಿ ಇರ್ತಾವೆ ಅಷ್ಟೇ. ಆದ್ದರಿಂದ ದಯವಿಟ್ಟು ನೀವು ಯಾರೂ ಉಳ್ಸೋಕೆ ಹೋಗ್ಬೇಡಿ, ಹಾಗೇನೆ ಮಾಡಿ. ಗುದ್ಲಿನೂ ಜಾಸ್ತಿ ಹಾಕ್ಸ್ಬೇಡಿ, ಮನೆ ಗೊಬ್ಬರ ಆದಷ್ಟು ಹಾಕಿ, ಇಲ್ಲಾಂದರೆ ಜೀವಾಮೃತ ಮಾಡಿ, ದಶಪರ್ಣಿಕ ಮಾಡಿ ಅಷ್ಟೇ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. Jai Karnataka.
Thank you sir, thank you thank you.
Thank you sir, ಧನ್ಯವಾದ.